ಸ್ನೇಹಿತರೆ ನಮಸ್ಕಾರ, ವ್ಲಾಗ್ ವಿತ್ ಹೇಮಂತ್ sampaje ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇತ್ತೀಚಿನ ಕೆಲವು ದಿನಗಳ ಹಿಂದೆ ನಾವೊಂದು ಸ್ಟೋರಿಯನ್ನು ಮಾಡಿದ್ವಿ. ಕೇವಲ 200 ರೂಪಾಯಿಗೆ ಒಂದು ಮನೆಯನ್ನು ಗೆಲ್ಲಿ, ಜೊತೆಗೆ ಜಾಗವನ್ನು ಗೆಲ್ಲಿ ಅನ್ನುವಂತಹ ಒಂದು ನ್ಯೂಸ್ ನೋಡಿದ್ವಿ. 2 ಎಕರೆ ಜಾಗ ಗೆಲ್ಲೋದು ಅಂತೇಳಿ ತುಂಬ ಜನ ಫೋನ್ ಮಾಡಿದರು, ಹೇಗೆ ಸರ್ ಇದು ಹೇಗೆ ಸಾಧ್ಯ, ಏನು ಹೇಗೆ ಎತ್ತ ಅಂತ ವಿಚಾರಣೆ ಮಾಡಿದರು. ಕೆಲವರು ಆ ಲಕ್ಕಿ ಕೂಪನನ್ನು ತೆಗೆದುಕೊಂಡರು. ಇನ್ನು ಕೆಲವರು ಪಾಪ ನಮಗೆ ಕಾಲೇ ಸಿಗಲಿಲ್ಲ ಸರ್, ಕಾಲೇ ತೆಗೀತಿಲ್ಲ, ರಿಸೀವ್ ಮಾಡ್ತಾ ಇಲ್ಲ ಅಂತ ನಮ್ಮ ಜೊತೆ ಹೇಳ್ತಾಯಿದ್ರು. ಕೆಲವರು ನೇರವಾಗಿ ಮನೆಯವ್ರ ಜೊತೆ ಕಮ್ಯುನಿಕೇಷನ್ನ ಮಾಡ್ತಾಯಿದ್ರು. ಯಾಕಂತೇಳಿದರೆ ಕಾಲ್ ತೆಗೆಯುವಷ್ಟು ಪಾಪ ಅವರಿಗೂ ಕೂಡ ಇದ್ದ ಒಂದು ಸಿಮ್ಮಲ್ಲಿ ಕಾಲ್ ತೆಗಿಲಿಕ್ಕೆ ಆಗದಷ್ಟು ಕಾಲ್ ಕರೆಗಳು ಅವರಿಗೆ ಬಂದಿವೆ. ಲಕ್ಷಾಂತರ ಜನರು ಇದನ್ನು ವೀಕ್ಷಣೆ ಮಾಡಿ ಅದಕ್ಕೆ ಸಾವಿರಾರು ಜನರು ಕಾಲ್ ಮಾಡಿದಾಗ ಯಾವ ರೀತಿ ಇರ್ಬೋದು ಪರಿಸ್ಥಿತಿ ಅನ್ನೋದನ್ನು ಊಹಿಸೋದು ಕಷ್ಟ. ಇಂಥ ಸಂದರ್ಭದಲ್ಲಿ ಯಾರನ್ನೂ ಅವರಿಗೆ ಲಕ್ಕಿ ಕೂಪನನ್ನು ಕೊಡಲಿಕ್ಕೆ ಆಗದಂಥ ಪರಿಸ್ಥಿತಿ ನಮ್ಮ ಕ್ರಿಸ್ಟೋ ಜಾನ್ ಅವ್ರದ್ದು. ಇವತ್ತು ಅವರೇ ಸ್ವತಃ ಸರ್ ದಯವಿಟ್ಟು ಇನ್ನೊಂದು ವೀಡಿಯೋ ಮಾಡಿ, ನಮಗೆ ಅವತ್ತು ತುಂಬ ಜನ ಕಾಲ್ ಮಾಡಿದ್ದಾರೆ, ಅವ್ರಿಗೆ ಯಾರಿಗೂ ಟಿಕೆಟನ್ನು ತಲುಪಿಸಲಿಕ್ಕೆ ನಮ್ಮ ಕೈಲಿ ಸಾಧ್ಯ ಆಗಲಿಲ್ಲ, ಅದಕ್ಕೆ ನಾನು ಮೊದಲೇದಾಗಿ ಕ್ಷಮೆ ಕೇಳ್ತಾ ಇದ್ದೀನಿ. ದಯವಿಟ್ಟು ಇನ್ನೊಂದು ಸಲ ವೀಡಿಯೋ ಮಾಡೋದರ ಮೂಲಕ ಆ ಟಿಕೆಟನ್ನು ಯಾರೆಲ್ಲ ಕರೆ ಮಾಡಿ ನಿರಾಶರಾಗಿದ್ರಿ ಅವರಿಗೆ ಆ ಟಿಕೆಟನ್ನು ತಲುಪಿಸುವ ಕೆಲಸವನ್ನು ನಾವು ಮಾಡ್ತೇವೆ ಅಂತೇಳಿ ಕ್ರಿಸ್ಟೋ ಅವರು ಹೇಳ್ತಾ ಇದ್ದಾರೆ. ಸೊ ಇವತ್ತು ಕ್ರಿಸ್ಟೋ ಅವರನ್ನೇ welcome ಮಾಡೋಣ ಕಾರ್ಯಕ್ರಮಕ್ಕೆ. ಕ್ರಿಸ್ಟೋ ಅವರೇ ಬನ್ನಿ, ಸ್ವಾಗತ. ಹೇಗಿದ್ದೀರಿ?
ನಮಸ್ಕಾರ, ಚೆನ್ನಾಗಿದೆ ಸರ್.
ಫುಲ್ ಕರೆಗಳನ್ನು ತೆಗೆದು ತೆಗೆದು ನಿಮ್ಮ ಕನಸು ಏನಿತ್ತು ಆ ಕನಸು ರೀಚ್ ಆಗಲಿಕ್ಕೆ ಕೆಲವೊಂದು ಕಡೆಯಲ್ಲಿ ನಿಮ್ಮ ಒಂದು ಸಿಮ್ಮಿಂದ ವರ್ಕೌಟ್ ಆಗಲಿಲ್ಲ ಅನಿಸುತ್ತೆ ಅಲ್ಲ?
ಹೌದು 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 ಸರ್, ಹೌದು. ಅದು ಆಗಿಲ್ಲ ನನಗೆ, ಯಾಕೆಂದರೆ ನಾನೊಂದು 2 ಸಿಮ್ ಮಾತ್ರ ನಾನು ಅಪ್ಡೇಟ್ ಮಾಡಿದ್ದು ಅದರಲ್ಲಿ. ಸೊ ಅಂದರೆ ಕರೆಗಳು ತುಂಬ ಬರ್ತಾಯಿತ್ತು, ಎನ್ಕ್ವೈರೀಸ್ ತುಂಬ ಬರ್ತಾಯಿತ್ತು. ಸೊ ಕೆಲವರು ಕಾಲ್ ಮಾಡಿ ಅಂದರೆ ನಮ್ಮದು ಈ ಪ್ರಾಬ್ಲಮ್ ಈ ಥರ ಆಗಿದೆ ಅಂತ ಹೇಳ್ಕೊಂಡು ತುಂಬ ಜನ ನನ್ನ ಹತ್ರ ಒಂದು 15 ಮಿನಿಟ್ಸ್ 20 ಮಿನಿಟ್ಸ್ ಆ ಥರ ನಮ್ಮ ಹತ್ರ ಮಾತಾಡ್ತಿದ್ರು. ಸೊ ಅಂದರೆ ಆ ಟೈಮಲ್ಲಿ ತುಂಬ ಕರೆಗಳು ಡ್ರಾಪ್ ಔಟ್ ಆಯಿತು. ಸೊ ಅದಕ್ಕಾಗಿ ಅಂದರೆ ಎಲ್ಲರ ಜೊತೆ ನಾನೊಂದು ಕ್ಷಮಾಪಣೆಯನ್ನು ಕೇಳ್ತಿದ್ದೇನೆ. ಸೊ ನಾನೀಗ ಒಂದು 2 ನಂಬರನ್ನು ಕೂಡ ನಾನೀಗ ಅಡಿಷ್ನಲ್ ಆಗಿ ನಾನು ಆ್ಯಡ್ ಮಾಡಿದ್ದೇನೆ ಅದರಲ್ಲಿ.
ಓಕೆ
ಸೊ ಯಾರಿಗೆಲ್ಲ ಟಿಕೆಟ್ ಸಿಕ್ಕಿಲ್ಲ ಅವರು ಡೈರೆಕ್ಟಾಗಿ ಕಾಲ್ ಮಾಡ್ಬೋದು. ಸೊ ಅವರಿಗೆ ಟಿಕೆಟ್ ಅವರು ಕನ್ಫರ್ಮ್ ಮಾಡ್ಕೊಳ್ಬೋದು.
ಓಕೆ 200 ರೂಪಾಯಿಗೆ ನೀವು 2 ಎಕರೆ ಜಾಗ ಗೆಲ್ಲಿ, ಜೊತೆಗೆ ಒಂದಷ್ಟು ರನ್ನರ್ಸ್ ಪ್ರಶಸ್ತಿಗಳು ಸೆಕೆಂಡ್, ದ್ವಿತೀಯ, ತೃತೀಯ ಎಲ್ಲ ಇದ್ದಾವೆ, ಅವುಗಳನ್ನು ಗೆಲ್ಲಿ ಅಂತೇಳಿ ನೀವು ಒಂದು ಇದು ಮಾಡಿದ್ರಿ, ಅಭಿಯಾನ ಮಾಡಿದ್ರಿ.
ಹೌದು ಹೌದು ಸರ್, ಹೌದು
ಈ ಅಭಿಯಾನ ಮಾಡಲಿಕ್ಕೆ ಕಾರಣ ಆಗಿದ್ದು ಮುಖ್ಯವಾಗಿ ನಿಮಗೆ ಬಂದಿರುವಂಥ ಕಷ್ಟ, ನಿಮ್ಮ ಜಾಗೆಯ ಮಾರಾಟ.
ಹೌದು ಸರ್,
ಅಂದರೆ ನಿಮ್ಮ ತಂದೆಯ ಅನಾರೋಗ್ಯಕ್ಕೆ ಮಾಡಿಕೊಂಡಿದ್ದ ಸಾಲವೇ ನಿಮಗೆ ದೊಡ್ಡ ಹೊರೆಯಾಗಿ ಪರಿಣಮಿಸಿ ನೀವು ಇಡೀ ಜಾಗವನ್ನು ಮಾರಾಟ ಮಾಡುವಂಥ ಪರಿಸ್ಥಿತಿಗೆ ಬಂದು ಯಾರು ಜಾಗವನ್ನು ತಗೊಳ್ಳಿಕ್ಕೆ ಬರದಂಥ ಸಂದರ್ಭದಲ್ಲಿ ಅದನ್ನು ತಗೊಂಡು ಬಂದರೂ ನಿಮಗೆ ರೇಟ್ ಕುದುರ್ತಾ ಇರಲಿಲ್ಲ, ನೀವು ಹೇಳಿದ ರೇಟಿಗೆ ಅದು ಸೇಲ್ ಆಗ್ತಾ ಇರಲಿಲ್ಲ.
ಹೌದು ಸರ್, ಹೌದು
ಈ ಕಡೆ ಬ್ಯಾಂಕ್ ಲೋನ್ ಕೂಡ ಜಾಸ್ತಿ ಇತ್ತು.
ಹೌದು
ಇಂಥ ಸಂದರ್ಭದಲ್ಲಿ ನೀವು ಇದನ್ನು ಒಂದು ಲಕ್ಕಿ ಡ್ರಾ ಮೂಲಕ ಮಾಡುವ ಮೂಲಕ ಸಂಭವನೀಯ ಭಾರೀ ಅಪಾಯದಿಂದ ಪಾರಾಗುವಂಥ ಪ್ರಯತ್ನಕ್ಕೆ ನೀವು ಮುಂದಾಗಿದ್ದೀರಿ.
ಹೌದು ಸರ್.
ನಿಮಗೆ ರಾಜ್ಯದ ಜನ ಎಲ್ಲ ಸಪೋರ್ಟ್ ಮಾಡಿದ್ದಾರೆ, ಮಾನವೀಯತೆ ಮೀರಿ ಸಪೋರ್ಟ್ ಮಾಡಿದ್ದಾರೆ ಅಲ್ವಾ?
ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ, ಕರ್ನಾಟಕದ ಎಲ್ಲ ಜನರು. ಹೌದು, ನಿಜವಾಗಿಯೂ
ಕೇವಲ ವೀಕ್ಷಕರೇ, ಇಲ್ಲಿ ಒಂದು ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಷ್ಟೋ ಜನ ನನಗೂ ಒಂದು 4 ಜನ ಕಾಲ್ ಮಾಡಿ ಹೇಳಿದರು, ಸರ್ ಅವ್ರದ್ದು ನಮಗೆ ಲಕ್ಕಿ ಕೂಪನ್ ಬೇಡ ಸರ್, ಅವರ ಅಕೌಂಟ್ ನಂಬರ್ ಕೊಡಿ, ನಾವು ದುಡ್ಡು ಹಾಕ್ತೇವೆ ಅಂತ ಹೇಳಿದವರಿದ್ದಾರೆ.
ತುಂಬ ಜನ ಇದ್ದಾರೆ ಸರ್, ಆ ಥರ ಇದ್ದಾರೆ, ಬಂದಿದೆ ಸರ್, ತುಂಬ ಜನ ಬಂದಿದ್ದಾರೆ, ತುಂಬ ಜನ ಎನ್ಕ್ವೈರಿ ಮಾಡ್ತಿದ್ದಾರೆ.
ಕರೆಕ್ಟಾ? ಆ ಥರದ ನಿಮಗೆ ಕರೆ ಬಂದಿದೆಯಾ?
ಅಂದರೆ ಈ ಥರ ನಮಗೆ ಕಾಲ್ ಮಾಡಿಕೊಂಡು ನಮಗೆ ನಿಮ್ಮ ಜಾಗ ಯಾವುದು ಬೇಡ, ಸೊ ನಿಮ್ಮ ಈ ಕಷ್ಟದಿಂದ ನೀವೊಂದು ಪಾರಾಗಿದ್ದರೆ ಸಾಕಂತ ಹೇಳಿಕೊಂಡು ತುಂಬ ಜನ ಬಂದಿದ್ದಾರೆ.
ಹ್ಞೂ
ಮತ್ತು ಇಲ್ಲಿ ಡೈರೆಕ್ಟಾಗಿ ಇಲ್ಲಿ ಉತ್ತರ ಕರ್ನಾಟಕ ಅಲ್ಲಿಂದೆಲ್ಲ ತುಂಬ ಜನ ಇಲ್ಲಿ ಬಂದಿದ್ದಾರೆ. ಧಾರವಾಡ, ಹುಬ್ಳಿಯಿಂದೆಲ್ಲ ಡೈರೆಕ್ಟಾಗಿ ಇಲ್ಲಿ ಬಂದು ಇಲ್ಲಿ ನೋಡಿ ಟಿಕೆಟ್ ತಗೊಂಡೋಗಿದ್ದಾರೆ ತುಂಬ ಜನ.
ತಗೊಂಡೋಗಿದ್ದಾರೆ.
ಹೌದು
ಆದರೆ ಈಗ ನಿಮಗೆ ನಿಮ್ಮ 20,000 ಟಿಕೆಟ್ ನೀವು ಮಾಡಿಸಿದ್ರಿ, ಅಡಿಷನಲ್ ಪ್ಲಸ್ 5,000 ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಮಾಡಿದಿರಾ?
ಹೌದು. ಹಾಂ, ಮಾಡಿದ್ದೇನೆ ಸರ್.
ಹಾಂ, ಅಂದರೆ ಒಂದು 20,000 ನೀವು ಈಗ ಮಾಡ್ಕೊಂಡಿರೋ ಟಿಕೆಟು
ಇವಾಗ ನಾನು ಮಾಡಿಕೊಂಡಿರೋದು 20,000 ಟಿಕೆಟ್ ಇದೆ. ಸೊ ಅದರಲ್ಲಿ ಇವಾಗ ನನಗೆ ಖಾಲಿ ಅಂದರೆ ಸೇಲ್ ಆಗಿದ್ದು ಇವಾಗ ಒಂದು 6,000 ಟಿಕೆಟ್ ಮಾತ್ರ ನನಗೀಗ ಸೇಲ್ ಆಗಿರೋದು.
ಸೇಲ್ ಆಗಿದ್ದು
ಹೌದು, ಅಂದರೆ ಆ ಫಸ್ಟ್ ಇದು ಆ ಒಂದು ಕಾಲ್ ಡ್ರಾಪ್ ಆದ.
ಡ್ರಾಪ್ ಆಯಿತು, ಕಾಲ್ ಡ್ರಾಪ್ ಆಯಿತು.
ಹೌದೌದು
ಆದರೆ ಇವರು ತುಂಬ ಕಾಲ್ ಡ್ರಾಪ್ಗಳಾಗಿದ್ದಾವೆ. ಅಂದರೆ 6,000 ಟಿಕೆಟ್ ಸೇಲ್ ಆಗೋದು ಇವರು ಒಂದೇ ಸಿಮ್ಮಿಂದ ಮಾಡಿದ್ದು 6,000. ಇನ್ನೂ ಉಳಿದಿರೋ ಅಷ್ಟು ನಂಬರ್ಗಳು ಏನಾಗಿದೆ ಅಂತ ಹೇಳಿದರೆ ಇವರಿಗೆ ಕಾಲ್ ಡ್ರಾಪ್ ಆಗಿದೆ. ಅಂದರೆ ಒಂದು ಕರೆಯಲ್ಲಿ ಮಾತಾಡುವಾಗ ಇನ್ನೊಂದು 5-6 ಕರೆಗಳು ಇನ್ನೊಂದು ಮಿಸ್ಡ್ ಕಾಲ್ ಲಿಸ್ಟಲ್ಲಿ ಬಂದಿದೆ.
ಹೌದು.
ಹಾಗಾಗಿ ಇವರಿಗೆ ಆ ಕಾಲನ್ನು
ಅರೌಂಡ್ ಒಂದು 20,000 ಜನ ಅವತ್ತು ಒಂದು ದಿನದಲ್ಲಿ ನನಗೆ ಕಾಲ್ ಮಾಡಿದ್ರು.
ಒಂದೇ ದಿನದಲ್ಲಿ ಕಾಲ್ ಮಾಡಿದ್ದಾರೆ.
ಹೌದು, ನಾನಂದರೆ ಅದರದ್ದು ಕಾಲ್ ಹಿಸ್ಟ್ರಿ ಎಲ್ಲ ತೆಗೆದು ನೋಡಿದ್ದೇನೆ.
ಆದರೆ ಟಿಕೆಟ್ ಸೇಲ್ ಮಾಡಲಿಕ್ಕೆ ಆಗಿದ್ದು ಅವರಿಗೆ 6,000, ಇನ್ನು 14,000 ಅವರು ಸೇಲ್ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ.
ಹೌದು, ಆಗಿಲ್ಲ ಸರ್.
ಕಾರಣ ಏನಂತ ಹೇಳಿದರೆ ಅವರಿಗೆ ಕಷ್ಟ ಅದನ್ನು ಕಾಲ್ ಪಿಕ್ ಮಾಡಿ.
ಹೌದು, ಯಾಕೆಂದರೆ ಯಾರೂ ಇಲ್ಲಿ ಇರಲಿಲ್ಲ. ನಾನು ಮತ್ತು ಬೇರೆ ಒಬ್ಬರು ನಮ್ಮ ಪಕ್ಕದ ಮನೆ ಒಬ್ಬ ಹುಡುಗ ಮಾತ್ರ ಇದ್ದದ್ದು, ಬೇರೆ ಯಾರೂ ಇರಲಿಲ್ಲ. ಸೊ ನನಗೆ ಅಂದರೆ ಹಾಂ ಈಗ
ಆದರೆ ಈಗ ನೀವು ಯಾವ ಥರ ಸೆಟಪ್ ಮಾಡ್ಕೊಂಡಿದ್ರಿ ಅಂದರೆ ಈಗ ನಿಮಗೆ ಕಾಲ್ ಮಾಡಿದರೆ ವಾಪಸ್ ನಿಮಗೆ ಡ್ರಾಪ್ ಆಗಲಿಕ್ಕಿಲ್ವಾ? ಈ ಪ್ರಶ್ನೆ ಜನಗಳದ್ದು ಬಂದೇ ಬರ್ತದೆ.
ಇಲ್ಲ ಸರ್, ಇಲ್ಲ ಇಲ್ಲ.
ಈಗ ಏನು ಮಾಡ್ಕೊಂಡಿದ್ರಿ?
ಈಗ ನನಗೆ ಕಷ್ಟ ನೋಡಿಕೊಂಡು ನನ್ನ ಫ್ರೆಂಡ್ಸ್ ಇಬ್ಬರು ಮೂವರು ಹುಡುಗರು ಇವಾಗ ನನ್ನ ಜೊತೆ ಜಾಯ್ನ್ ಆಗಿದ್ದಾರೆ. ಸೊ ಅವರು ಅಂದರೆ ಈಗ 4 ಅಡಿಷ್ನಲ್ 2 ಕಾಲನ್ನು ಕೂಡ ನಾನು ಆ್ಯಡ್ ಮಾಡಿದ್ದೇನೆ. ಸೊ ಅವ್ರದ್ದು ನಂಬರ್ ಕೂಡ ಹಾಕಿಕೊಂಡು ನಾನು ಆ್ಯಡ್ ಮಾಡಿದ್ದೇನೆ. ಸೊ ಇವಾಗ ಕಾಲ್ ಡ್ರಾಪ್ ಆಗಲಿಕ್ಕೆ ಆ ಸಾಧ್ಯನೇ ಇಲ್ಲ.
ಸಾಧ್ಯ ಇಲ್ಲ.
ಸೊ ಇನ್ನು ಆ ಥರ ಇದ್ದರೆ ಅಂದರೆ ನಾವು ಕಾಲ್ ಬ್ಯಾಕ್ ಮಾಡ್ತೇವೆ ಅವರಿಗೆ. ಸೊ ಯಾರಿಗೂ
ಈಗ ನಿಮಗೆ ಯಾರಾದರೂ ಕಾಲ್ ಮಾಡ್ತಾರೆ, ಇನ್ ಕೇಸ್ ಅವರಿಗೆ ಸಿಗಲಿಲ್ಲ ಇಂಥ ಸಂದರ್ಭದಲ್ಲಿ ಅವ್ರು ಏನು ಮಾಡಬೇಕು? ಕರೆಗಳನ್ನು ಬಿಟ್ಟು ಬೇರೆ ಏನು ಮಾಡಬೇಕು?
ಸೊ ನಮಗೆ ಕಾಲ್ ಮಾಡಿ ಸಿಕ್ಕಿಲ್ಲ, ಬ್ಯುಸಿ ಬರ್ತಾ ಇದೆ ಅಂತ ಹೇಳಿದರೆ ಅವರು ಜಸ್ಟ್ ಅದೇ ನಂಬರಿಗೆ ಒಂದು ಹಾಯ್ ಅಂತ ಒಂದು ಮೆಸೇಜ್ ಕಳಿಸಿದರೆ ಸಾಕು ವಾಟ್ಸಪ್ಪಲ್ಲಿ. ಸೊ ನಾವು ರೆಸ್ಪಾಂಡ್ ಮಾಡ್ತೇವೆ. ಅದರಲ್ಲಿ ಜಸ್ಟ್ ಅವ್ರದ್ದು ಹೆಸರು, ಅಡ್ರೆಸ್, ಮೊಬೈಲ್ ನಂಬರ್ ಒಂದು ಟೈಪ್ ಮಾಡಿ ಕಳಿಸಿದರೆ ಸಾಕು, ರೆಸ್ಪಾಂಡ್ ಮಾಡ್ತೇವೆ ಸರ್.
ನೀವು ರೆಸ್ಪಾಂಡ್ ಮಾಡ್ತೀರಿ. ಹಾಂ, ಸರಿ. ಆಮೇಲೆ ತುಂಬ ಜನ ಹೇಳ್ತಾ ಇದ್ದಾರೆ ಕೃಷ್ಣ ಅವರೇ, ಇದು ಫೇಕ್.
ಹೌದು
ನೀವೇನು ಹೇಳ್ತೀರಿ? ಇದು ಫೇಕ್ ಅಂತ ಜನ ಮಾತಾಡ್ತಾ ಇದ್ದಾರೆ.
ಸರ್. ಹಾಂ,
ನನಗೆ ನಂಬಿಕೆ ಇದೆ ಅದು ನೀವು ಏನೋ ಮಾಡ್ತೀರಿ, ಅದನ್ನು ಕ್ಲಿಯರ್ ಮಾಡ್ತೀರಿ ಅಂತ ನನಗೆ ನಂಬಿಕೆ ಇದೆ. ಆದರೆ ಫೇಕ್ ಅಂತ ಹೇಳುವ ಜನಗಳಿಗೆ ನೀವೇನು ಹೇಳ್ತೀರಿ?
ಸೊ ಫೇಕ್ ಅಂತ ಹೇಳುವವರಿಗೆ ನಾನು ಅಷ್ಟೇ ಸರ್ ಹೇಳೋದು, ಮಾರ್ಚ್ 30ಕ್ಕೆ ಅವರಿಗೆ ಡೈರೆಕ್ಟಾಗಿ ಬರ್ಬೋದು. ಅವರಿಗೆ ಡೈರೆಕ್ಟಾಗಿ ಬಂದು ಅವರಿಗೆ ನೋಡ್ಬೋದು, ವೀಕ್ಷಿಸ್ಬೋದು. ಸೊ ನಾವು ಯಾವ ಥರ ಲಕ್ಕಿ ಡ್ರಾ ಮಾಡ್ತಿದ್ದೇವೆ. ಸೊ ಅಂದರೆ ಇದರಲ್ಲಿ ಯಾವುದೇ ಥರ ಒಂದು ಸ್ಕ್ಯಾಮ್ ಇಲ್ಲ, ಯಾವುದೂ ಇಲ್ಲ. ಸೊ ನಾವು ಅಲ್ಲ ಕೂಪನ್ ತೆಗೆಯೋದು, ನಾವಲ್ಲ ಲಕ್ಕಿ ಡ್ರಾದು ಕೂಪನ್ ತೆಗೆಯೋದು ನಾವಲ್ಲ, ನಮ್ಮ ಯಾರು ಸಂಬಂಧಿಕರು ನಾವು ಯಾರೂ ತಗೊಳ್ಳೋದಿಲ್ಲ. ಸೊ ಬೇರೆ ಬಂದವರಿಂದ ಇಲ್ಲಿ ಯಾರೆಲ್ಲ ಬರ್ತಾರೆ, ಹೊರಗೆಯಿಂದ ಯಾರೆಲ್ಲ ಬರ್ತಾರೆ, ಅವರ ಒಬ್ಬರು ಮೂವರನ್ನು ನಾವು ರ್ಯಾಂಡಮ್ ಆಗಿ ಸೆಲೆಕ್ಟ್ ಮಾಡಿ ಅವರ ಕೈಯಿಂದಲೇ ಕೂಪನ್ ತೆಗೆಸೋದು. ಅಲ್ಲದೆ ನಮ್ಮವರು ಈ ಊರಿನವರು ಯಾರು ತಗೊಳ್ಳೋದಿಲ್ಲ, ಡ್ರಾ ಬಾಕ್ಸ್ ಮುಟ್ಟೋದಿಲ್ಲ. ಸೊ ಯಾರಾದರೂ ಹೊರಗಿಂದ ಯಾರಾದರೂ ಬರ್ತಾರಲ್ಲ, ಈಗ ತುಂಬ ಜನ ಬರ್ತಾರೆ ಅಂತ ಹೇಳಿದ್ದಾರೆ ಲಕ್ಕಿ ಡ್ರಾ ಅವತ್ತು. ಸೊ ಅವತ್ತು ಅವರಲ್ಲಿ ಯಾರಾದರೂ ಒಬ್ಬರು ನಾವು ಕರೆದು ಅವರ ಕೈಯಿಂದಲೇ ತೆಗೆಸೋದು.
ಈಗ ನಿಮಗೆ ಇಷ್ಟೆಲ್ಲ ನೀವು ಈ ಪ್ರಯತ್ನವನ್ನು ಮಾಡ್ತಾಯಿದ್ರಿ, ನಿಮ್ಮ ಬ್ಯಾಂಕ್ ಅಪಾಯ ಇತ್ತು ನಿಮಗೆ.
ಹೌದು. ಹೌದು ಸರ್.
ಈಗ ಬ್ಯಾಂಕ್ ಅಪಾಯದಿಂದ ಈಗ ತುಂಬ ಜನ ಹೇಳ್ಬೋದು, ಅಂದರೆ ಇವರು ಬ್ಯಾಂಕಿನ ಅಪಾಯ ತಪ್ಪಿಸಿಕೊಂಡ್ರ, ಕೆಲವರಿಗೆಲ್ಲ ಡೌಟ್ ಇದೆ.
ಹಾಂ,
ಈಗ ಹೇಗಿದೆ ಪರಿಸ್ಥಿತಿ ನಿಮ್ಮದು? ಈ ನೋಟಿಸ್ ಎಲ್ಲ ಬಂತಲ್ಲ, ಈಗ ಹೇಗಾಯಿತು?
ನೋಟಿಸ್ ಎಲ್ಲ ಬಂದಿದೆ ಸರ್. ಅಂದರೆ ಇವಾಗ ಸ್ವಲ್ಪ ಅಮೌಂಟು ನಾವು ಕಟ್ಟಿದ್ದೇವೆ, ಇನ್ನೂ ಕಟ್ಟಲಿಕ್ಕೆ ಇನ್ನೂ ಇದೆ.
ಹ್ಞೂ ಹ್ಞೂ
ಅಂದರೆ ಅದಕ್ಕೆ ಅಷ್ಟೇನು ರೀಚ್ ಆಗಿಲ್ಲ ಇನ್ನೂ ಕೂಡ. ಸೊ ಇನ್ನೂ ತುಂಬ ಪೆಂಡಿಂಗ್ ಇದೆ.
ಹ್ಞೂ
ಸೊ ಆಲ್ಮೋಸ್ಟ್ ಇವಾಗ ನಾವೊಂದು 4 ಲ್ಯಾಕ್ ಅಷ್ಟೇ ನಮಗೆ ಕಟ್ಟಲಿಕ್ಕೆ ಆದದ್ದು.
ಹ್ಞೂ
ಇವಾಗ ಒಂದು ಜಪ್ತಿದ್ದರಿಂದ ನಾವೊಂದು ತಪ್ಪಿಸ್ಕೊಂಡಿದ್ದೇವೆ ಅಷ್ಟೇ.
ಹ್ಞೂ
ಸೊ ಇನ್ನೂ ಬಾಕಿ ಇದೆ ಕಟ್ಟಲಿಕ್ಕೆ, ಇನ್ನೂ ಬಾಕಿ ಇದೆ.
ಬಾಕಿ ಇದೆ.
ಹೌದು, ಅದಕ್ಕೆ ಎಲ್ಲರೂ ಒಂದು ಸಪೋರ್ಟ್ ಮಾಡಬೇಕಾಗಿ ನಾನು ವಿನಂತಿಸಿದ್ದೇನೆ, ಕೇಳ್ಕೊಳ್ಳಿ.
ಓಕೆ, ಇನ್ನು ಉಳಿದಿರೋ ನಿಮ್ಮ ಟಿಕೆಟ್ ಸೇಲ್ ಆಗಬೇಕು ಅಲ್ವಾ?
ಹೌದು ಸರ್, ಹೌದು. ಅದಕ್ಕೆಲ್ಲರೂ ಒಂದು ಸಪೋರ್ಟ್ ಮಾಡಬೇಕು.
ಹಾಂ, ತಂದೆ ಮಾಡಿಟ್ಟ ಈ ಒಂದು ಜಾಗ, ಕೆಲವರಿಗೆ ರೆಕಾರ್ಡ್ಸ್ ಬಗ್ಗೆ ಡೌಟ್ ಇರ್ಬೋದು.
ಹ್ಞೂ,
ಅಂದರೆ ತುಂಬ ಜನ ನಿಮ್ಮ ಹತ್ರ ವಿಚಾರಿಸಿರ್ಬೋದು, ಹೇಗೆ ಇದು ರೆಕಾರ್ಡ್ಸ್ ಹೇಗುಂಟು, ಲೋನು ಇದ್ದರೆ ನಾಳೆ ನಾವು ಟಿಕೆಟು ಕೊಟ್ಟ ಮೇಲೆ ನಮಗೆ ಡ್ರಾ ಆದರೆ ಅದನ್ನು ಅವರು ಕ್ಲಿಯರ್ ಮಾಡಿ ಕೊಡ್ತಾರಾ ಇಲ್ವೋ, ಇದೆಲ್ಲ ಅನುಮಾನ ಕಾಮೆಂಟ್ ಬಾಕ್ಸಲ್ಲೆಲ್ಲ ನೋಡ್ತಾ ಇದ್ದೇವೆ.
ಹೌದೌದು. ಹ್ಞೂ, ಹೌದೌದು ಸರ್.
ಇದಕ್ಕೆ ಏನು ಹೇಳ್ತೀರಿ?
ಇದು ನನ್ನ ತಂದೆದು ಜಾಗ ಆ್ಯಕ್ಚುಲಿ. ಸೊ ತಂದೆ ತೀರ್ಕೊಂಡ ಮೇಲೆ ಇದು ತಾಯಿ ಹೆಸರಿಗೆ, ಅಂದರೆ ಒಬ್ವಿಯಸ್ಲಿ ಅದು ತಾಯಿ ಹೆಸರಿಗೆ ಹೋಗುತ್ತೆ. ಈಗ ತಾಯಿ ಹೆಸರಲ್ಲಿ ಇರೋದು RTC.
ಹ್ಞೂ,
ಇವಾಗ ನಮಗೆ ಇದು ಯಾರಿಗೆ ಈಗ ಡ್ರಾ ಬೀಳುತ್ತೆ, ಯಾರು ವಿನ್ನರ್ ಆಗ್ತಾರೆ, ಅವರು ಡೈರೆಕ್ಟಾಗಿ ನಾವು ಅವರ ಹೆಸರಿಗೆ ನಾವು ಟ್ರಾನ್ಸ್ಫರ್ ಮಾಡಿಕೊಡ್ತೇವೆ. ಅದರಲ್ಲಿ ಬೇರೆ
ಜಾಗವನ್ನು ಎಲ್ಲ ವಿದೌಟ್ ಸಾಲ, ಯಾವುದೇ ಒಂದು ಲೋನ್ ಇಲ್ಲದೆ ಕ್ಲಿಯರ್
ಯಾವುದೂ ಇಲ್ಲ, ಯಾವುದೇ ಒಂದೇ ಒಂದು ಲೋನು ಇಲ್ಲ, ಏನಿಲ್ಲದೆ ನಾವು ಮಾಡಿಕೊಡ್ತೇವೆ ಅವ್ರಿಗೆ.
ಮಾಡಿ ಕೊಡ್ತೀರಿ.
ಹೌದು
ಈಗ ನಿಮಗೆ ಇದು ದಾಖಲಾತಿಗಳೆಲ್ಲ ಇಲ್ಲೇ ಇದ್ದಾವೆ.
ಹೌದು ಸರ್, ಇದೆಲ್ಲ ನಾವು ತೋರಿಸಿದ್ದೇವೆ ಒಮ್ಮೆ ಆದರೂ.
ಹಾಂ ಹಾಂ, ಒಮ್ಮೆ ತೋರಿಸಿದೆ. ಈಗ ಹೊಸಬ್ಬರು ಯಾರಾದರೂ ನಮ್ಮ ಒಂದು ಚಾನಲನ್ನು ನೋಡ್ತಾ ಇದ್ದರೆ ನೀವು ನೋಡ್ಬೋದು. ಇಲ್ಲಿ ನಿರಾಕ್ಷೇಪಣ ಪತ್ರ ಇದೆ, ಗ್ರಾಮ ಪಂಚಾಯತಿಯಿಂದ ತಗೊಂಡಿದ್ದು, ಕೊಡಗು ಜಿಲ್ಲೆ sampaje, ಇದು sampaje ಗೆ ಸೇರ್ತದಲ್ಲ, ಗಡಿ sampaje ಗೆ ಬಾರ್ಡರ್, ಅಂದರೆ ಚೆಂಬು ಗ್ರಾಮಕ್ಕೆ ಸೇರ್ತದೆ.
ಹೌದೌದು, ಹೌದು ಸರ್, ಹೌದು ಹೌದು, ಚೆಂಬು ಗ್ರಾಮ ಪಂಚಾಯತ್.
ಇಲ್ಲಿ ಈ ಚೆಂಬು ಗ್ರಾಮದ ಈ ಒಂದು ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿಯ ಗ್ರಾಮ ಪಂಚಾಯತಿ ಕೊಟ್ಟಿರುವಂತಹ ನಿರಾಕ್ಷೇಪಣ ಪತ್ರ ಇದನ್ನು ನಾವು ನೋಡ್ಬೋದು. ಅಧ್ಯಕ್ಷರು ಸಹಿ ಮಾಡಿ ಕೊಟ್ಟಿದ್ದಾರೆ.
ಹೌದು ಸರ್,
ಇಲಾಖೆಗಳಿಂದ ಅನುಮತಿ ಪಡೆದು ಇದರಿಂದ ನೀವು ಮಾಡಲಿಕ್ಕೆ ಲಾಟ್ರಿ ಥರ luckydip ಥರ ಮಾಡಲಿಕ್ಕೆ ಏನು ಇದಿಲ್ಲ ಅಂತೇಳಿ.
ಹೌದು ಸರ್, ಹೌದು.
ಇದು
ಸೊ ತುಂಬ ಜನ ಕೇಳ್ತಿದ್ದಾರೆ, ಅಂದರೆ ಡಾಕ್ಯುಮೆಂಟ್ಸ್ ಇದೆಲ್ಲ ಕೇಳ್ತಿದ್ದೇವೆ ನಾವು, ಅವರಿಗೆಲ್ಲ ನಾವು ಸೆಂಡ್ ಮಾಡಿ ಕೊಡ್ತಿದ್ದೇವೆ. ಸೊ
ಇದು ಇದು ಅವರಿಗೆ ಬಂದಿರುವಂಥ ಮನೆಯ ಜಪ್ತಿ ನೋಟಿಸು, ಮನೆಯನ್ನು ಜಪ್ತಿ ಮಾಡ್ತೇವೆ ಅಂತೇಳಿ ಆ ನೋಟಿಸು.
ಅದು ಜಪ್ತಿದು,
ಇದು ಬಂದ್ಬಿಟ್ಟು ಇದೇನು ಸರ್ ಇದು
ಅದು ನಮ್ಮದು ಜಾಗದ ಡಾಕ್ಯುಮೆಂಟ್ಸ್.
ಜಾಗದ ಡಾಕ್ಯುಮೆಂಟ್ಸು, ಅಂದರೆ ಹಾಂ ನಮೂನೆ 15,
ಅಂದರೆ ನಾವು ಈಗ ಸೇಲ್ ಮಾಡುವಾಗ ಸೇಲ್ ಡೀಡ್ ಅಂತ ಹೇಳಿಕೊಂಡೊಂದು ಬರುತ್ತೆ.
ಹಾಂ ಸೇಲ್ ಡೀಡ್ ಅಲ್ಲ, ನಮೂನೆ 15ರದ್ದು.
ಹೌದು
ಎಲ್ಲ ರೆಕಾರ್ಡ್ಸ್ ಇದೆ. ಮನೆ ಪಕ್ಕ RTC record ಆಗಿರುವಂಥದ್ದು, ರೆಕಾರ್ಡ್ ಇರುವಂಥದ್ದು.
ಹೌದು ಸರ್, ಪಕ್ಕ RTC record ಇರೋದು.
ಹಾಗಾಗಿ ಇದನ್ನು ತಗೊಳ್ಳಿಕ್ಕೆ ಒಂದು ಅದೃಷ್ಟ ಆಟದ ಮೂಲಕ ತೆಗೆದುಕೊಳ್ಳಲಿಕ್ಕೆ ಒಂದು ಲಿಯೋ ಅವರು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಆದರೆ ಈ ಅವಕಾಶ ಹೆಚ್ಚಿನ ಜನರಿಗೆ ತಲುಪಲಿಲ್ಲ ಅನ್ನುವಂಥ ಕಾರಣ ಇಲ್ಲಿಂದ ಜನಗಳು ಕರೆ ಬಂದಾಗಲೂ ಕೂಡ ಸ್ವೀಕಾರ ಮಾಡಲಿಕ್ಕೆ ಆಗದಂಥ ಪರಿಸ್ಥಿತಿಯಲ್ಲಿ ಲಿಯೋ ಅವರಿದ್ದರು.
ಹೌದು, ಅದು ಆ್ಯಕ್ಚುಲಿ ನಮ್ಮದೇ ಮಿಸ್ಟೇಕ್.
ಸಾಗರ ಉಪಾಧಿಯಲ್ಲಿ ಅವರಿಗೆ ಕರೆಗಳ ನಿರಂತರ,
ಹೌದು ಸರ್, ನಾನು ಎಕ್ಸ್ಪೆಕ್ಟ್ ಮಾಡಲಿಲ್ಲ ಕರ್ನಾಟಕದ ಜನರು ಇಷ್ಟು ಸಪೋರ್ಟ್ ಮಾಡ್ತಾರೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಅಷ್ಟೊಂದು ಜನ ನಿಮಗೆ ಕರೆ ಮಾಡಿದ್ದಾರೆ,
ತುಂಬ ನಿಜವಾಗ್ಲೂ ಸರ್, ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ. ಬಟ್ ತುಂಬ ಜನರಿಗೆ ಇನ್ನೂ ಅಂದರೆ ಆ ಟೈಮಲ್ಲಿ ನನಗೆ ತೆಗಿಲಿಕ್ಕೆ ಆಗಲಿಲ್ಲ. ಸೊ ನಾನಂದರೆ 24 ಅವರ್ಸ್ ಕೂಡ ನಾನು ಅಂದರೆ ಆನ್ಲೈನಲ್ಲಿ ಇದ್ದೆ, ಬಟ್ ಆಗಲಿಲ್ಲ ನನಗೆ. ಅಂದರೆ ಹೌದೌದು, ಅದು ಒಂದು ದಿನದಲ್ಲಿ ಇಷ್ಟು ಕಾಲ್ ಬರುವಾಗ ಅದು ಹಳೇದೆಲ್ಲ ಡಿಲೀಟ್ ಆಗಿ ಹೋಗ್ತಾ ಇರುತ್ತೆ, ಹಿಸ್ಟ್ರಿ ಕ್ಲಿಯರ್ ಆಗ್ತಾ ಇರುತ್ತೆ, ಅದರಲ್ಲಿ ನನಗೆ ಆಗಿಲ್ಲ.
ತೆಗಿಲಿಕ್ಕೆ ಆಗಲ್ಲ. ಹಾಗೆಯೇ ಇನ್ನೊಂದು ಅವಕಾಶವನ್ನು ಲಿಯೋ ಅವರು ಕ್ರಿಸ್ಟೋ ಅವರು ಕೇಳಿದ್ದಾರೆ. ಈಗ ನಮ್ಮ ಜೊತೆ ಲಿಯೋ ಅವರ ಕ್ರಿಸ್ಟೋ ಅವರ ತಾಯಿಯಾಗಿರುವಂತಹ ಝಾನ್ಸಿ ಅವರು ನಮ್ಮ ಜೊತೆ ಇದ್ದಾರೆ. ಝಾನ್ಸಿ ಅವರೇ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ಸರ್. ಚೆನ್ನಾಗಿದೆ.
ಇವರು ಭಾಳ ಕಷ್ಟದಿಂದ ಇದ್ದವರು, ಜೊತೆಗೆ ಈ ಆರ್ಥಿಕ ಸಂಕಷ್ಟದಿಂದ ಏನಾಗಿದೆ ಅಂತ ಹೇಳಿದ್ರೆ ಇವರಿಗೆ ಏನು ಮಾಡಬೇಕು ಅಂತ ದಾರಿ ತೋಚಲಿಲ್ಲ. ಅದಕ್ಕೋಸ್ಕರ ಇವರು ನಮ್ಮ ಜಾಗವನ್ನೇ ಎತ್ತಲಾಗಿ ಕೊಟ್ಟು ಎಲ್ಲರೂ ಹೋಗುವಂಥ ಪರಿಸ್ಥಿತಿಗೆ ಬಂದಿರುವಂಥ ತಾಯಿ. ಈಗ ಇವರು ಟಿಕೆಟ್ ಫಸ್ಟ್ ಮೊದಲ ಹಂತದಲ್ಲಿ ಮಾರಾಟ ಆದಾಗ ಅವರಿಗೆ ಒಂಥರ ಖುಷಿ ಇತ್ತು. ಆದರೆ ಎರಡನೇ ಹಂತದಲ್ಲಿ ಈಗ ಅವರಿಗೆ ಏನಾಗಿದೆ ಅಂತ ಹೇಳಿದ್ರೆ ಟಿಕೆಟ್ ಜನ ಬಂದು ಕರೆ ಬಂದಿದೆ, ಆದರೆ ಇದನ್ನು ಮಾರಾಟ ಮಾಡಲಾಗದಂಥ ಸ್ಥಿತಿ. ಅಮ್ಮ ಏನು ಹೇಳ್ತೀರಿ?
ಅದು ತುಂಬ ಜನರಿಗೆ ಕಾಲ್ ಮಾಡುವಾಗ ನಮಗೆ ತಗೊಳ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಹಾಗೆ ನಮಗೆ ಪುನಃ ನಾವು ಈ ಚಾನಲಲ್ಲಿ ಅವರ ಹತ್ರ ಅಭ್ಯರ್ಥನೆ ಮಾಡ್ತೇನೆ, ಎಲ್ಲರೂ ಸಹಕರಿಸಬೇಕು. ನಮ್ಮ ಉಳಿದ ಟಿಕೆಟನ್ನು ತೆಗೆದು ನಮಗೆ ಸಹಕರಿಸಿದರೆ ಸಾಕು.
ಈಗ ನಿಮಗೆ ತುಂಬ ಲೋನೆಲ್ಲ ಬಂದು ಯಾಕೋಸ್ಕರಮ್ಮ ಈ ಒಂದು ಜಾಗವನ್ನು ನೀವು ಈ ಥರ ನಾವು ಮಾಡಬೇಕು ಅಂತ ಡಿಸೈಡ್ ಮಾಡಿದೆ, ಎಂತ ಯಾವ ಕಷ್ಟಕ್ಕೋಸ್ಕರ?
ಅದು ನಮ್ಮ ಶಾಲೆಯನ್ನು ಮುಗಿಸಬೇಕು. ಗಂಡನಿಗೆ ಹುಷಾರಿಲ್ಲ, ನಾನು ಮೊದಲೇ ಹೇಳಿದ್ದು ಸರು, ಅದು ಈಗ ಕೂಡ ನಾನು ಹೇಳ್ತೇನೆ, ಶಾಲೆಯನ್ನು ಮುಗಿಸಿ ನಮಗೆ ಇಷ್ಟು ಇಲ್ಲಿ ಒಂದು 10 ಸೆನ್ಸ್ ಜಾಗ ಒಂದು ಸಣ್ಣ ಮನೆ ಇತ್ತು, ನಮಗೆ ಸಾಕು. ಮತ್ತೊಂದು ಅದು ಜಾಗೆಯನ್ನು ಕೊಟ್ಟು ನಮ್ಮ ಶಾಲೆ ಮುಗಿಸಿದರೆ ನಮಗೆ ಸಮಾಧಾನದಲ್ಲಿ ಇರ್ಬೋದು, ಅಷ್ಟೇ ನಮಗೆ ಆಸೆ.
ನಿಮ್ಮ ಗಂಡನಿಗೆ ಹುಷಾರಿಲ್ಲದವಾಗ ನೀವು ಒಟ್ಟು ಎಷ್ಟು ಸಾಲ ಮಾಡಿದಿರಿ, ಎಷ್ಟು ಲಕ್ಷ?
ಅದು 9 ಲಕ್ಷ ನಾವು ತಗೊಂಡಿದ್ದೆ. ಈಗ ಅದು 13-14 ಲಕ್ಷ ಆಯಿತು.
ನಿಮಗೆ ಅದನ್ನು ಕಟ್ಟಲಿಕ್ಕೆ ಆಗಲಿಲ್ಲ?
ಕಟ್ಟಲಿಕ್ಕೆ ಆಗಲಿಲ್ಲ. ಮತ್ತು ನಮಗೆ ಬೇರೆ ತುಂಬ ಪ್ರಾಬ್ಲಮ್ ಇತ್ತು, ನಮಗೆ ಕಷ್ಟ ಆಗಿದೆ. ಮಗನಿಗೆ ಹುಷಾರಿಲ್ಲ, ಅವನ ಕೈಯಲ್ಲಿ ಕೆಲಸಕ್ಕೆ ಆಗುವುದಿಲ್ಲ.
ಹಾಂ ಹೌದಿಲ್ಲಲ್ಲ.
ಇಲ್ಲ.
ಅವರು ನೋಡಿ, ಲಿಯೋ ಅವರಿಗೆ, ಕ್ರಿಸ್ಟೋ ಅವರಿಗೆ ಈ ಕೈ ಅವರಿಗೆ ಸ್ಟ್ರೋಕ್ ಬಂದು ಅವರಿಗೆ ಕೈ ಎತ್ತಲಿಕ್ಕೆ ಆಗೋದಿಲ್ಲ.
ಇಲ್ಲ, ಸ್ಟ್ರೋಕ್ ಬಂದಿದೆ ಅದು.
ಆ ಕೈಯನ್ನು ಅವರಿಗೆ ಎಷ್ಟು ಸಮಯ ಆಯ್ತು ಅದು ಹಾಗಾಗಿ ಕ್ರಿಸ್ಟೋ ಅವರು?
ಈಗ ಒಂದು 1 ಇಯರ್ ಆಗಲಿಕ್ಕೆ ಬಂತು.
1 ಇಯರ್ ಆಯಿತಾ?
ಹೌದು,
1 ಇಯರ್ ಸ್ಟ್ರೋಕ್ ಬಂದು ಅವರಿಗೆ ಆ ಕೈಯನ್ನು ಮೂಮೆಂಟ್ ಮಾಡಲಿಕ್ಕೆ ಆಗೋದಿಲ್ಲ, ಒಂದು ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಬೇರೆ ದಾರಿ ಇಲ್ಲ ಇವರಿಗೆ. ಇರುವ ಒಬ್ಬ ಮಗ ದುಡಿದು ಸಂಪಾದನೆ ಮಾಡುವಂಥ ಸಮಯದಲ್ಲಿ ಪಾಪ ಅವರು ಈ ಥರ ಇದು ಮಾಡಿದರು. ಎಂಥ ಕೆಲಸ ಮಾಡ್ತಾಯಿದ್ರಿ ನೀವು ಮುಂಚೆ?
ನಾನು ಆ್ಯಕ್ಚುಲಿ ಬ್ಯಾಂಗ್ಳೂರಲ್ಲಿದ್ದೆ, ಜಾಬ್ ಮಾಡ್ತಾಯಿದ್ದೆ ಅಲ್ಲಿ.
ಎಂಥ ಜಾಬ್ ಮಾಡ್ತಾಯಿದ್ರಿ?
ಸೊ ಹೋಟೆಲ್ ಮ್ಯಾನೇಜ್ಮೆಂಟ್ ಕಲ್ತಿದ್ದೇನೆ ನಾನು.
ಹಾಂ,
ಸೊ ಆ ಜಾಬಲ್ಲಿದ್ದೆ, ಬಟ್ ಆ ಟೈಮಲ್ಲಿ ಈ ಥರ ಆಗಿದ್ದು ನಾನು.
ಓಕೆ. ಕೈ ಆ ಥರ ಪೇನ್ ಬಂತಲ್ಲ.
ಹೌದು ಹೌದು.
ಅಮ್ಮ, ನಿಮ್ಮ ಮಗನಿಗೆ ಈಗ ಹುಷಾರಿಲ್ಲ, ಎಂತ ಅವ್ರ ದುಡಿಮೆಗೆ ಮುಂದೆ ಎಂತ ಮಾಡಬೇಕು ಅಂತ? ಅವರು ಕೆಲಸಕ್ಕೆ ಹೋಗದಿದ್ದರೆ ನಿಮಗೆ ಕಷ್ಟ ಆಗೋದಿಲ್ವ?
ಕಷ್ಟ ಉಂಟು ಸರ್. ಅದಕ್ಕೆ ನಾವು ಇದು ಈ ಒಂದು ಕೆಲಸವನ್ನು ಮಾಡಿ ಇದು ನಮ್ಮ ಶಾಲೆಯನ್ನು ಮುಗಿಸುವಂಥ ಯೋಚನೆಯಲ್ಲಿತ್ತು. ಬಾಕಿ ಉಳಿದರೆ ನಮ್ಮ ಅವನನ್ನು ಟ್ರೀಟ್ಮೆಂಟ್ ಮಾಡಬೇಕು, ಅವನ ಕೈ ಟ್ರೀಟ್ಮೆಂಟ್ ಮಾಡಬೇಕು.
ಮಗನಿಗೆ ಟ್ರೀಟ್ಮೆಂಟ್
ಬೇರೆ ಏನು ನಮಗೆ ಆಸೆ ಇಲ್ಲ.
ಅಂದರೆ ತುಂಬ ಜನ ಕೇಳ್ತಿದ್ದಾರೆ ಸರ್, ಇದು ಅಂದರೆ ನಾವು ತುಂಬ ಅಮೌಂಟ್ ಕಲೆಕ್ಟ್ ಮಾಡಲಿಕ್ಕೆ ಆಗಿರ್ಬೋದು ಅಂತ. ನಮಗೆ ಅಷ್ಟೇನು ದೊಡ್ಡ ಆಸೆ ಏನಿಲ್ಲ ಸರ್. ಅಂದರೆ ಜಸ್ಟ್ ಇವಾಗ 20,000 ಟಿಕೆಟೇ ನಾವು ಮಾಡಿದ್ದು.
ತುಂಬ ಜನ ಕೇಳಿದರೆ ನಾವು ಕೋಡಿಯನ್ನು ತಗೊಳ್ಳಿಕ್ಕೆ ಈ ವ್ಯವಸ್ಥೆಯೊಂದು ಮಾಡಿದ್ದು ಹಾಗೆಲ್ಲ ಕೇಳ್ತಾ ತುಂಬ ಫೇಕಿತ್ತು. ಅದೇನು ನಮಗೆ ಇದಿಲ್ಲ, ನಾವು ದೇವರಿಗೆ ಕೊಟ್ಟದ್ದು. ನಮ್ಮ ನಮ್ಮ ಕಷ್ಟ ನಮ್ಮ ಸುಖ ನಾವು ದೇವರಿಗೆ ಕೊಟ್ಟದ್ದು. ಜನರಿಗೆ ನಾನು ಶೇರ್ ಮಾಡಲಿಲ್ಲ, ದೇವರನ್ನೇ ಶೇರ್ ಮಾಡ್ತಾಯಿದ್ದಾರೆ. ಅವರು ಇದರನ್ನು ಪರಿಹಾರ ಮಾಡಿಕೊಡ್ತಾರೆ. ನಮಗೆ ತುಂಬ ಆಸೆ ಉಂಟು, ನಾವು ವಿಶ್ವಾಸ ಇದೆ, ದೇವರು ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಆ ದೇವರು ನಮಗೆ ತುಂಬ ಜನರನ್ನು ಇಲ್ಲಿ ಕಳಿಸಿದ್ದಾರೆ. ನಮಗೂ ಕಾಲ್ ಮಾಡಿ ಕೇಳಿದೆ. ಆದರೆ ಇನಿ ಮುಂದೆ ಆ ಜನ ತುಂಬ ಜನರು ಮುಂದೆ ಬಂದು ನಮಗೆ ಹೆಲ್ಪ್ ಮಾಡುವ ಅಂತ ವಿಶ್ವಾಸ ನಮ್ಮಲ್ಲಿ ಉಂಟು ಉಂಟು.
ಉಂಟು. ಈಗ ಕೃಷ್ಣ ಅವರಿಗೆ ಅವರ ಕುಟುಂಬದಲ್ಲಿ ಈಗ ಏನಂದರೆ ಒಂದು ಸಂಕಷ್ಟ, ಹೇಗಾದರೂ ಮಾಡಿ ನಾವು ಈ ಒಂದು ಸಂಕಷ್ಟನ ಪಾರಾಗಬೇಕು, ಈ ಸಾಲಗಳಿಂದ ಪಾರಾಗಬೇಕು ಅನ್ನೋ ಕಾರಣಕ್ಕೆ ಈ ಟಿಕೆಟನ್ನು ಅವರು ಈ ಥರ ಲಕ್ಕಿ ಕೂಪನ್ ಥರ ಮಾಡಿದ್ದಾರೆ. ಅನ್ಯತಃ ಇದನ್ನು ತುಂಬ ಜನ ಫೇಕ್ ಅಂತ ಹೇಳಿದ್ದಾರೆ. ನೋಡಿದ್ದೇನೆ ನಾನು ಕಮೆಂಟ್ ಬಾಕ್ಸ್ಗಳಲ್ಲಿ ಕೆಲವೊಂದು ವೀಕ್ಷಣೆ ಮಾಡ್ತೇನೆ, ಎಲ್ಲ ನೋಡಲಿಕ್ಕೆ ಹೋಗೋದಿಲ್ಲ.
ಹೌದು ಸರ್. ಅಂದರೆ ತುಂಬ ಜನ ಹೇಳಿದ್ದಾರೆ ಇದು ಲಕ್ಷಗಟ್ಟಲೆ ನಾನು ಟಿಕೆಟ್ ಮಾಡಿದ್ದೇನೆ ಅಂತ.
ಆದರೆ ಇವರು ಲಕ್ಷಗಟ್ಟಲೆ ಮಾಡಿದ್ದಾನೆ, ಖಂಡಿತ ಇಲ್ಲ, ಒಂದು 20,000 ಟಿಕೆಟ್ ಮಾಡಿದ್ದಾರೆ,
ಅಂದರೆ ಇಲ್ಲಿದು ಈ ಲ್ಯಾಂಡಿಗಿರೋ ವ್ಯಾಲ್ಯೂ ಅಷ್ಟೇ ಮಾಡಿದ್ದು, ಅದಕ್ಕಿಂತ ಕೂಡ ಕಡಿಮೆನೇ ನಾನು ಮಾಡಿರೋದು. ಲ್ಯಾಂಡಿಗಿರೋ ವ್ಯಾಲ್ಯೂಗಿಂತ ಕಡಿಮೆನೇ ಮಾಡಿರೋದು. ಸೊ 20,000 ಟಿಕೆಟ್ ಅಂದರೆ 40 ಲಕ್ಷ ಆಗೋದು. ಸೊ ಅದು ಯಾರಿಗೆ ಬಂದು ಚೆಕ್ ಮಾಡ್ಬೋದು ಅವರಿಗೆ. ಇವಾಗ ಲಕ್ಕಿ ಡ್ರಾಗೆ ಬರ್ತಾರಲ್ಲ, ಸೊ ಟಿಕೆಟ್ ನಂಬರ್ ನೋಡುವಾಗ ಅವರಿಗೆ ಗೊತ್ತಾಗುತ್ತಲ್ಲ ಸರ್, ನಾನು ಎಷ್ಟು ಟಿಕೆಟ್ ಮಾಡಿದ್ದೇನೆ ಅಂತ ಅವರಿಗೆ ಗೊತ್ತಾಗುತ್ತೆ.
ಗೊತ್ತಾಗ್ತದೆ.
ಹೌದು
ಟಿಕೆಟ್ ನಂಬರ್ ಇದೆ, ಹಾಗೆ ಏನಾದ್ರು ಡೌಟ್ಸ್ ಇದ್ದರೆ ಟಿಕೆಟ್ ನಂಬರ್ ನೋಡಿದರೆ ಗೊತ್ತಾಗ್ತದೆ.
ಹೌದು. ಇವಾಗ 20,000 ಟಿಕೆಟ್ ಅಂತ ಹೇಳಿದರೆ ಅದೆಲ್ಲ ಹೋಗುತ್ತೆ ಅಂತ ಏನು ಕನ್ಫರ್ಮ್ ಇಲ್ಲ.
ಕನ್ಫರ್ಮ್ ಇಲ್ಲ.
ಇಲ್ಲ
ಆ್ಯಕ್ಚುಲಿ ಇವ್ರಿಗೆ ಕೃಷ್ಣ ಅವರಿಗೆ ಇದರ ಬಗ್ಗೆ ಕನ್ಫರ್ಮೇಷನ್ ಇರಲಿಲ್ಲ, ಇಷ್ಟು ಸೇಲ್ ಆಗ್ತದೆ ಅಂತ ಮಾಡಿರಲಿಲ್ಲ.
ಇಲ್ಲ, ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇದು.
ಆದರೆ ಅವರ ನಿರೀಕ್ಷೆ ಮೀರಿ ನಮ್ಮ ವೀಕ್ಷಕರು ಅದನ್ನು ಅವರಿಗೆ ಪ್ರತಿಸ್ಪಂದನೆಯನ್ನು ಕೊಟ್ಟು ಅವರನ್ನು ಕೆಲವರು ತುಂಬ ಜನ ಹೇಳಿದ್ದು ನನಗೆ ಗೊತ್ತು, ಸರ್ ಅವರು 1,000 ನಾನು ಕೊಡ್ತೇನೆ ಸರ್, ಟಿಕೆಟ್ ಬೇಡ ಅಂತೇಳಿ ತುಂಬ ಜನ ಅವರಿಗೆ ಕೊಟ್ಟಿದ್ದಾರೆ, ದುಡ್ಡು ಕೊಟ್ಟಿದ್ದಾರೆ.
ಹೌದು ಸರ್, ತುಂಬ ಜನ ಹೇಳಿದ್ದಾರೆ, ತುಂಬ ಜನ.
ಅಂತಹ ಹೃದಯ ವೈಶಾಲ್ಯ ಇರುವಂಥ ವೀಕ್ಷಕರಿಗೆ ನಾನು ಹೇಳ್ತೇನೆ, ಇವರು ಯಾವುದೋ ಕೋಟಿಗಟ್ಟಲೆ ಮಾಡಲಿಕ್ಕೆ ಅಥವಾ ಏನೋ ಮಾಡಲಿಕ್ಕೆ ಅಲ್ಲ, ಇದು ಬಡ ಕುಟುಂಬ ನೋಡಿ. ಅವ್ರ ಮನೆಯದು ಇನ್ನೊಂದು ವಿಜುವಲ್ ತೋರಿಸ್ತಾ ಇರ್ತೀನಿ ನೋಡಿ. ನೋಡಿ, ಆ ಕುಟುಂಬದವರು ಕಷ್ಟಕ್ಕೋಸ್ಕರ ಇದನ್ನು ಮಾಡಿದಾರೆ ಹೊರತು ಮನೆಯಲ್ಲಿ ಎಲ್ಲ ತಂದೆಗೆ ಹುಷಾರಿಲ್ಲ, ಇತ್ಲಾಗಿ ತಾಯಿಗೆ ಇನ್ನೂ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ಮಗನಿಗೆ ಸ್ಟ್ರೋಕ್ ಅಂತ ಹೇಳುವ ಅನಿವಾರ್ಯ ಸ್ಥಿತಿಯಲ್ಲಿ ಏನು ಮಾಡ್ತಾರೆ ಹೇಳಿ? ಇನ್ನು ಅವ್ರಿಗೆ ಕೆಲಸ ಮಾಡಲಿಕ್ಕಾಗುತ್ತಾ? ಅಥವಾ ಬೇರೆಲ್ಲೋ ಹೋಗಿ ಏನಾದ್ರು ಇವರು ಯಾವುದೋ ಒಂದು ಫೇಕ್ ಮಾಡಿ ಅಥವಾ ವಂಚನೆ ಮಾಡುವಂಥ ಇವರಿಗೆ ಏನಿದೆ? ಇವರಿಗೆ ಎಂಥದ್ದಿಲ್ಲ. ಉಳಿದಿರೋದೇನೆಂದರೆ ಈ ಸಾಲ ಕಟ್ಟಿ ನಾವು ನೆಮ್ಮದಿಲಿ ಬದುಕಿರು ಸಾಕಪ್ಪ, ಈ ಬ್ಯಾಂಕ್ನವರ ಉಪದ್ರ ಸಾಕು, ನೋಟಿಸ್ ಕಳಿಸೋದು, ಇದು ಮಾಡೋದು, ಮನೆ ಜಪ್ತಿ ಮಾಡ್ತೇವೆ ಅಂತ ಹೇಳೋದು, ಈ ಥರ ಎಲ್ಲ ಮಾಡಿದಾಗ ಈ ಕುಟುಂಬಕ್ಕೆ ಬೇಸರ ಆಗಿ.
ಇಲ್ಲ ಸರ್, ನನ್ನ ಈ ಕೈ ಸರಿ ಇದ್ದರೆ ನಾನು ಯಾವತ್ತಿಗೂ ನಾನು ಈ ಥರ ಮಾಡಲಿಕ್ಕೆ ನಾನು ಮುಂದೆ ಹೋಗ್ತಿರಲಿಲ್ಲ. ಯಾಕಂದರೆ ಇದು ನನ್ನ ತಂದೆ ಮಾಡಿದ ಜಮೀನು. ಸೊ ನಾನು ಅದನ್ನು ಕೊಡಲಿಕ್ಕೆ ನಾನು ರೆಡಿ ಇರ್ತಿರಲಿಲ್ಲ. ಸೊ ನಂದು ಈ ಪರಿಸ್ಥಿತಿ ಈ ಥರ ಆದ ಕಾರಣ ನನಗೆ ಬೇರೆ ಯಾವುದೇ ಆಪ್ಷನ್ ಇಲ್ಲ ನನಗೆ. ಯಾಕೆಂದರೆ ಸಾಲದವರು ಮನೆ ಮುಂದೆ ಬಂದು ನಿಲ್ಲುವಾಗ ನನಗೆ ಬೇರೆ ಆಪ್ಷನ್ ಇಲ್ಲ. ಅದಕ್ಕಾಗಿ ಮಾತ್ರ ನಾನು ಈ ಥರ ಮಾಡಿದ್ದು. ಅಲ್ಲದೆ ನನಗೆ ಕೋಟಿಗಟ್ಟಲೆ ಅಮೌಂಟ್ ಮಾಡಲಿಕ್ಕೆ ಇಲ್ಲ, ನಾನು ಲಕ್ಷಗಟ್ಟಲೆ ಇದು ಮಾಡಲಿಕ್ಕೆ ಏನೂ ಅಲ್ಲ. ನಮಗೆ ಆ ಥರದ ಯಾವುದೇ ಉದ್ದೇಶ ಇಲ್ಲ. ಸೊ ಎಲ್ಲರಿಗೂ ಬರ್ಬೋದು. ನಾನು ಅದನ್ನೇ ನಾನು ಫಸ್ಟಿಂದಲೇ ಮೊದಲ ವೀಡಿಯೋದಲ್ಲೇ ನಾನು ಹೇಳಿದ್ದೇನೆ. ಸೊ ನಿಮಗೆ ಯಾರಿಗೂ ಬಂದು ಚೆಕ್ ಮಾಡ್ಬೋದು ಲಕ್ಕಿ ಡ್ರಾ ಅವತ್ತು. ಸೊ ನಾನು ಎಷ್ಟು ಟಿಕೆಟ್ ಮಾಡಿದ್ದೇನೆ ಅಂತ ಅವರಿಗೂ ನೋಡ್ಬೋದು ಅಷ್ಟೇ ಸರ್.
ಅದರಲ್ಲಿ ತುಂಬ ಟಿಕೆಟ್ ನಮಗೆ ಹಾಳಾಯಿತು ಸರ್. ಅದು ಹಣ ತರಲಿಲ್ಲ, ಟಿಕೆಟ್ ಕಳಿಸಿದೆ ನಾವು, ಹಣ ಬರಲಿಲ್ಲ ನಮಗೆ.
ತುಂಬ ಜನ
ಅದು ನಮಗೂ ಹಾಳಾಗ್ತದಲ್ಲ, ಅದು ನಮಗೆ ತುಂಬ ವಿಷಯ.
ನೋಡಿ ನೋಡಿ, ದಯವಿಟ್ಟು ಈ
ನಾವು ಅಷ್ಟು ಕಷ್ಟಪಟ್ಟು ನಾವು ಟಿಕೆಟ್ ತಗೊಂಡಿದ್ದೆ. ಅದರಲ್ಲಿ ಸುಮಾರು ಟಿಕೆಟ್ ಇಲ್ಲಿ ಬಾಕಿಯಾಗಿದೆ. ಆ ಟಿಕೆಟು ನಾವು ಡ್ರಾಯಲ್ಲಿ ಇಡುವುದಿಲ್ಲ ಸರ್. ಯಾಕೆ ನಮಗೆ ಹಣ ಬರಲಿಲ್ಲ ಟಿಕೆಟು ನಾವು ಡ್ರಾಯಲ್ಲಿ ಇಡುವುದಿಲ್ಲ. ಅದು ನಮಗೆ ಭಾರಿ ಕಷ್ಟ ಅಲ್ಲ. ಅವರಿಗೆ ಸಿಗ್ತದೆ, ಅವರಿಗೆ ಹಣ ಕೊಡಲಿಲ್ಲ, ಕೊಡಲಿಲ್ಲ ಆದವರಿಗೆ ಯಾರಿಗೆ ಭಾಗ್ಯದ ನಮಗೆ ಗೊತ್ತಿಲ್ಲ, ಅವರಿಗೆ ಸಿಗ್ತದೆ, ನಮ್ಮ ದುಡ್ಡೇ ಹೋಯ್ತಲ್ಲ ಸರ್. ಆ ಟಿಕೆಟನ್ನು ನಾವು ಬೇರೆಯೇ ಇಟ್ಟುಕೊಳ್ತೇನೆ. ಅಲ್ಲ, ತಗೊಂಡವರು ಯಾರಿಗೆ ಹಣ ಕಳಿಸಲಿಲ್ಲ ಅದು ಯಾರಂದು ಅವರಿಗೆ ಗೊತ್ತುಂಟಲ್ಲ ಸರ್.
ಅಂದರೆ ಒಂದು ಆಲ್ಮೋಸ್ಟ್ ಒಂದು 500 ಟಿಕೆಟ್ ಅಷ್ಟು ಇದೆ, ಅಂದರೆ ಅಮೌಂಟ್ ಬಂದಿಲ್ಲ.
ಟಿಕೆಟ್ ನಿಮಗೆ ದುಡ್ಡು ಬಾರದು
ಹಾಂ, ಅದು ಯಾರು ಕಳಿಸೋದಿಲ್ಲ ಅಂದ ಟಿಕೆಟ್ ತಗೊಂಡವರಿಗೆ ಹಾಂ,
ಆ ಟೈಮಲ್ಲಿ ಚೆಕ್ ಮಾಡಲಿಕ್ಕೆ ಆಗೋದಿಲ್ಲ ಸರ್. ಆ ಒಂದು ಮೂಮೆಂಟಲ್ಲಿ ನಮಗೆ ಚೆಕ್ ಮಾಡಲಿಕ್ಕೆ ಆಗೋದಿಲ್ಲ. ಅಂದರೆ ಆ ಥರ ಕಾಲ್ಸ್ ಬರ್ತಾ ಇರುತ್ತೆ. ಸೊ ನಾವು ಅದು ಚೆಕ್ ಮಾಡಿಕೊಂಡಿರಲಿಕ್ಕೆ ನಮಗೆ ಆಗಲಿಲ್ಲ. ಸೊ ಅದು ಅಂದರೆ ನಾವು ಆ ಟಿಕೆಟೇ ಸಪ್ರೇಟಾಗಿ ನಾವು ತೆಗೆದಿಟ್ಬೇಕು.
ಅದು ನಮಗೆ ಇದಲ್ಲ ಸರ್, ಲಾಸಲ್ಲ ಆ ಟಿಕೆಟು. ಅದು ನಾವು ತಗೊಂಡದ್ದು ದುಡ್ಡು ಕೊಟ್ಟಿದ್ದಲ್ಲ ನಾವು ತಗೊಂಡದ್ದು. ಅದು ಈಗ ನಮಗೆ ಲಾಸ್ ಆದರೆ ಅದಕ್ಕೆ ಹಾಗೆ ಹಾಗೆ ಕೂಡ ನಮಗೆ ಲಾಸ್ ಉಂಟು ಸರ್.
ನೋಡಿ, ಇವರಿಗೆ ಟಿಕೆಟನ್ನು ಕೊಟ್ಟಿದ್ದಾರೆ, ಆದರೆ ಇನ್ನೂ ಕೂಡ ದುಡ್ಡು ಬರಲಿಲ್ಲ. ಆ ಥರದ ಒಂದು ಪ್ರಸಂಗ ಇಕ್ಕಟ್ಟು ಕೂಡ ಇದೆ. ಅಂದರೆ ನಾವು ಯೋಚನೆ ಮಾಡೋದು ದೂರದಲ್ಲಿ ಎಲ್ಲ ಸುಲಭ ಆಗೋ ಲಕ್ಷಗಟ್ಟಲೆ ಬರ್ತದೆ ಅಂತ. ಈಗ ಎಷ್ಟು ಕಷ್ಟ ಇದೆ ಅನ್ನೋದು ಅದು ಅವ್ರಿಗೆ ಗೊತ್ತು.
ಹೌದು ಸರ್,
ಅವ್ರ ಕಷ್ಟ ಏನಂತ ಹೇಳಿದ್ರೆ, ಜಸ್ಟ್ ಈ ಮನೆ ನಾವೊಂದು ಏನು ಈ ಹರಾಜಿಗೆ ಬಂದಿದೆ, ಏನು ನಮ್ಮ ಮಾನ ಮರ್ಯಾದೆ ಹೋಗುವಂತಹ ಒಂದು ಸಮಯ, ಅದರಿಂದ ತಪ್ಪಿಸಿಕೊಳ್ಬೇಕು. ನಾವೊಂದು ಬೇರೆಯೇ ಹೋಗುವ ಬೇಕಾದ್ರೆ ಎಷ್ಟು ದುಡ್ಡು ಬರ್ತದೆ, ಆ ಸಾಲ ಅಂದು ಕೊಟ್ಟು ಬಿಡುವ ಅಂತ ಹೇಳಿದ್ರು. ಸಾಲ ಅಂದರೆ ಹೊನ್ನ ಶೂಲ ಅಂತ ಹೇಳ್ತೇವೆ, ಅದು ಕುತ್ತಾ ಇರ್ತದೆ ಯಾವಾಗಲೂ ಅಲ್ವಾ?
ನಿಜವಾಗಿ ಸರ್, ಹೌದು,
ಆ ಕುತ್ತುವುದರಿಂದ ಅಥವಾ ನಮಗೆ ಗಾಯ ಮಾಡೋದ್ರಿಂದ ನಾವು ತಪ್ಪಿಸ್ಕೊಳ್ಬೇಕು ಅನ್ನೋಂಥ ಭಾವನೆ ಅಷ್ಟೇ ಈ ಫ್ಯಾಮಿಲಿಗಿದೆ.
ಅಷ್ಟೇ ಸರ್, ಬೇರೆ ಏನೂ ಇಲ್ಲ.
ಮತ್ತು ಫೇಕ್ ಮಾಡಿ ಸ್ಕ್ಯಾಮ್ ಮಾಡಿ, ನಮ್ಮ ದೇಶದಲ್ಲಿ ದೊಡ್ಡ ದೊಡ್ಡ ಸ್ಕ್ಯಾಮ್ ಮಾಡಿದವರು ತುಂಬ ಜನ ಇದ್ದಾರೆ, ಅವ್ರನ್ನ ಯಾರು ಕೇಳಲಿಲ್ಲ. ನಿಮ್ಮಂಥ ಪಾಪದವರು ಕಷ್ಟಪಟ್ಟು ಏನೋ ಮಾಡಲಿಕ್ಕೆ ಹೋಗಿ ಬದುಕಲಿಕ್ಕೆ ಏನೋ ಒಂದು ಮಾಡಲಿಕ್ಕೆ ಹೋದಾಗ ಜನ ಫೇಕ್ ಅಂತ ಹೇಳ್ತಾ ಇದ್ದಾರೆ.
ಹೌದು ಸರ್.
ಸೊ ಅದನ್ನು ಆದಷ್ಟು ಫೇಕ್ ಅಂತ ನೋಡಬೇಡಿ, ಮಾನವೀಯತೆಯಿಂದ ನೋಡಿ. ನಾವು ಕಷ್ಟ ಅಂತ ಹೇಳುವಾಗ ನಾವೇನು ಮಾಡ್ತೇವೆ, ಕೊನೆಗೆ ದಾರಿ ಇಲ್ಲದ್ರೆ ಏನೋ ಒಂದು ಮಾಡಬೇಕಲ್ಲ, ಅದಕ್ಕೆ ಅದೇ ಮೂಮೆಂಟಲ್ಲಿ ಇವರಿದ್ದಾರೆ. ಅವ್ರಿಗೆ ಮುಂದೆ ದಾರಿ ಏನಿಲ್ಲ. ಆ ಒಂದು ಫೈನಲ್ ಒಂದು ಮೂಮೆಂಟ್ ಅಂತ ಹೇಳಿದರೆ ಅವರಿಗೆ ಜಾಗೆಯನ್ನು ಈ ಥರವಾಗಿ ಒಂದು ಸೇಲ್ ಮಾಡುವಂಥದ್ದು
ಹೌದು, ಅಷ್ಟೇ ಸರ್. ಅಲ್ಲ, ನಾನು OLXಲ್ಲಿ ಇದರಲ್ಲಿ ಎಲ್ಲ ಹಾಕಿಟ್ಟಿದ್ದೆ. OLX 99 ಏಕರ್ಸಲ್ಲಿ ಎಲ್ಲ ನಾನು ಒಂದು 2 ತಿಂಗಳಲ್ಲಿ ನಾನು ಹಾಕಿಟ್ಟಿದ್ದೆ. ಸೊ ಆ ಟೈಮಲ್ಲಿ ಯಾರೂ ಎನ್ಕ್ವೈರಿ ಬಂದಿಲ್ಲ. ಬಂದವರೆಲ್ಲ ಅಂದರೆ ತುಂಬ ಕಡಿಮೆ ರೇಟ್ ಕೇಳ್ತಿದ್ದಾರೆ.
ನೋಡಿ, ಅಷ್ಟು ದೊಡ್ಡ ಪ್ಲ್ಯಾಟ್ಫಾರ್ಮಲ್ಲಿ
ಅಂದರೆ ಅವರು ಹೇಳೋದಂದರೆ ಜಸ್ಟ್ ಈಗ ಇರುವ ಸಾಲ ನಾವು ಮುಗಿಸಿಕೊಡ್ತೇವೆ, ನಿಮ್ಮದು ಅದು ಕ್ಲಿಯರ್ ಮಾಡಿ ಕೊಡ್ತೇವೆ.
ಅಲ್ಲ, ನೀವು ಅಷ್ಟು ದೊಡ್ಡ ಪ್ಲ್ಯಾಟ್ಫಾರ್ಮಲ್ಲಿ ಹಾಕಿ ಬರಲಿಲ್ಲ. ನಮ್ಮ News Notout last 2.5 ಇಯರಲ್ಲಿ ಗ್ರೋತ್ ಆಗಿದೆ ಎಷ್ಟು ಅಂತ ಹೇಳಿದರೆ ಸಾಕ್ಷಿ ನಿಮಗೆ ಸಾಕಲ್ಲ, ಇದೆ ಕರೆಕ್ಟ್ ತಾನೆ?
ಹೌದು ಸರ್, ಹೌದೌದು, ಶೋರ್.
ಎಷ್ಟೊಂದು ಗ್ರೋತ್ ಆಯಿತು ಅಂತೇಳಿ. ಇದು ನಿಮಗೆ ನೀವು ಮಾಡಿದ ದೊಡ್ಡ ದೊಡ್ಡ ಪ್ಲ್ಯಾಟ್ಫಾರ್ಮ್ಗಳಿಗಿಂತ ನಮ್ಮ ಪ್ಲ್ಯಾಟ್ಫಾರ್ಮೇ ಬೇಗ ರೀಚ್ ಆಯಿತು ನಿಮಗೆ ಅಲ್ವಾ?
ನಿಜವಾಗ್ಲೂ ಅದರಲ್ಲಿ ಎಕ್ಸ್ಪೆಷಲಿ ನಿಮಗೆ ನಾನು thanks ಹೇಳಬೇಕು. ಮತ್ತು ಕರ್ನಾಟಕದ ಜನರಿಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ನನಗೆ ಎಲ್ಲರೂ.
ಇನ್ನೀಗ ನಾವು ಒಂದು ಮನವಿ ಮಾಡ್ತೇವೆ, ಈ ಕುಟುಂಬ ಬಡ ಕುಟುಂಬದ ಪರವಾಗಿ ನಾನೊಂದು ಮನವಿಯನ್ನು ಮಾಡ್ತೇನೆ. ದಯವಿಟ್ಟು ಇವರ ಉಳಿದಿರೋ ಕೂಪನ್ಗಳನ್ನು ಖರೀದಿ ಮಾಡಿ. 200 ರೂಪಾಯಿ ಏನು ದೊಡ್ಡ ಹೋಗೋದು ಆಗೋದಲ್ಲ. ನಾನು ಖರೀದಿ ಮಾಡಿದ್ದೇನೆ, ನಾನೊಂದು 2-3 ಟಿಕೆಟ್ ತಗೊಂಡಿದ್ದೇನೆ. ನಾನು ಹೇಳಿದ್ದೇನೆ, ನನಗೇನಾದ್ರು ಬಂದರೆ ನಾನು ಅದರಲ್ಲಿ ಒಂದು 1 ಎಕರೆ ಇವರಿಗೆ ಬಿಟ್ಟುಬಿಟ್ಟು ನಾನು ನೆನಪಿಗೆ ಮಾತ್ರ ಇಟ್ಕೊಳ್ತೇನೆ. ನಂಗೆ ಗೊತ್ತಿಲ್ಲ ಆ ಮೂಮೆಂಟಲ್ಲಿ ಎಲ್ಲನೂ ಕೊಡ್ಬೋದು ನಾನು, ಆದರೆ ನನಗೆ ಬಂದರೆ ನಾನು ಹೇಳೋದು ಹಾಗೆ.
ಬೇಡ ಸರ್. ಅಲ್ಲಮ್ಮ.
ನಮಗೆ ಏನಂತ ಹೇಳಿದರೆ ಕಷ್ಟಕ್ಕೆ ಆಗೋದು ಮನುಷ್ಯನ ಧರ್ಮ. ಇವರೀಗ ಕಷ್ಟಕ್ಕೋಸ್ಕರ ಪಾಪ ಇದನ್ನು ಮಾಡ್ತಾ ಇದ್ದಾರೆ, ಯಾವುದೇ ಕೋಟಿಗಟ್ಟಲೆ ಮಾಡುವ ಆಸೆಯಿಂದಂದಲ್ಲ. ಹಾಗಾಗಿ ಈ ಕುಟುಂಬಕ್ಕೆ ನಾವು ಸಹಾಯವನ್ನು ಮಾಡಿದರೆ ದೇವರು ಕೂಡ ಮೆಚ್ಚುವಂಥ ಕೆಲಸವನ್ನು ಮಾಡಿದಾಗೆ ಆಗ್ತದೆ. ಈ ಹರಾಜಿಂದ ಇವರು ಪಾರಾಗ್ತಾರೆ, ಜೊತೆಗೆ ಎಲ್ಲೋ ಒಂದು ಕಡೆ ನೆಮ್ಮದಿಯಾಗಿ ಬದುಕ್ತಾರೆ ಈ ಕುಟುಂಬ. ವಯಸ್ಸಾದ ತಾಯಿ ಮಗ ಇಬ್ಬರು ಇರುವಂಥದ್ದು, ಅದೇ ತಂದೆ ಇಲ್ಲ. ಇಂಥ ಸಂದರ್ಭದಲ್ಲಿ ನಾವು ಇವರಿಗೆ ಸಹಾಯ ಮಾಡಿದರೆ ಯಾರು ಮಾಡ್ತಾರೆ ಹೇಳಿ? ಹಾಗಾಗಿ ಇದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ನಾನು ಎಷ್ಟೋ ಜನ ನೋಡಿದ್ದೇನೆ, ಅದನ್ನು ನೆಗೆಟಿವ್ ಆಗಿ ತುಂಬ ಇದು ಮಾಡ್ತಾರೆ, ಫೇಕ್ ಹಾಗೆ ಹೀಗೆ ಅಂತ. ದಯವಿಟ್ಟು ಫೇಕ್ ಅಂತ ಅನಿಸಿದರೆ ಬಂದು ನೋಡಿ. ನೀವು ಅಲ್ಲಿ ಕಮೆಂಟ್ ಬಾಕ್ಸಲ್ಲಿ ಫೇಕ್ ಅಂತ ಹೇಳಿದ ಕೂಡಲೇ ಎಲ್ಲ ಸರಿ ಆಗ್ತದಾ? ನಿಮಗೆ ಅನುಮಾನಗಳಿದ್ದರೆ ಆ ಕುಟುಂಬದ ಜೊತೆ ಮಾತಾಡಿ. ನೀವು ಕುಟುಂಬದ ಜೊತೆನೂ ಮಾತಾಡಲ್ಲ, ಅಲ್ಲಿ ಏನೋ ಕಮೆಂಟ್ಗಳನ್ನು ಹಾಕ್ತೀರಿ, ಇದು ಫೇಕ್, ನಾವು ನೋಡಿದ ಇಂಥದ್ದು ಸಾಕಷ್ಟು ದುಡ್ಡು ಮಾಡಿದ್ರೆ. ನೀವು ದೊಡ್ಡ ದೊಡ್ಡವರು ತುಂಬ ಜನ ಕೋಟಿಗಟ್ಟಲೆ ದುಡ್ಡು ಮಾಡಿದಾಗ ಅವರನ್ನು ಯಾರು ಖಂಡಿಸಲಿಲ್ಲ. ಆದರೆ ಇಂಥ ಪಾಪದ ಕುಟುಂಬ ಏನೋ ಅನಿವಾರ್ಯ ಸಂದರ್ಭಗಳಲ್ಲಿ ಇಂಥನ್ನು ಮಾಡಿದಾಗ ಅವರಿಗೆ ಬೇರೆ ದಾರಿ ಇಲ್ಲದೆ ಮಾಡಿದ್ದಾರೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ನಾವು ಒಂದು ಸಲ ಅವ್ರನ್ನ ಮಾತಾಡಿಸುವ, ಒಂದು ಸಲ ಆ ಕುಟುಂಬವನ್ನು ಮಾತಾಡಿಸಿ, ಫ್ರೀ ಆದಾಗ ಟೈಮ್ ಮಾಡ್ಕೊಂಡು ಮಾತಾಡಿ, ಮತ್ತೆ ನೀವು ಕಮೆಂಟನ್ನು ಹಾಕಿ, ಹೌದಾ ಇದು ಜೆನ್ಯೂನ್ ಕುಟುಂಬವೋ ಅಲ್ಲವೋ ಅಥವಾ ಅವರು ಹೇಳ್ತಾ ಇದ್ದಾರೆ. ನಾಡಿದ್ದು ಈ ಒಂದು ಡ್ರಾ ಆದ ಸಂದರ್ಭದಲ್ಲಿ ನೇರ ಪ್ರಸಾರವನ್ನು ನ್ಯೂಸ್ not ಔಟಲ್ಲಿ ಮಾಡ್ತಾರೆ. ನೇರ ಪ್ರಸಾರ ನಮ್ಮಲ್ಲೇ ಆಗ್ತದೆ ಅಲ್ಲಲ್ಲಿ ಅವರೇ? ಎಲ್ಲಿ ಮಾಡ್ತೀರಿ ಏನಂತೇಳಿ?
ಹೌದು ಸರ್, ಹೌದು. ನಿಮ್ಮ ಚಾನಲಲ್ಲಿ ನಮಗೆ ಇಲ್ಲಿ ಕಲ್ಲುಗುಂಡಿ ಕೆನರಾ ಬ್ಯಾಂಕಿನ ಮುಂದೆನೇ ನಾವು ಲೈವ್ ಆಗಿ ಡ್ರಾ ಮಾಡೋದು.
ಹ್ಞೂ ಹ್ಞೂ
ಎಲ್ಲರನ್ನು ಯಾರೆಲ್ಲ ಟಿಕೆಟ್ ತೊಗೊಂಡಿದ್ದಾರೆ ಎಲ್ಲರಿಗೂ ಬರ್ಬೋದು, ಎಲ್ಲರಿಗೂ ಬರ್ಬೋದು.
ಎಲ್ಲರಿಗೆ ಬರ್ಬೋದು ಅವರವರು. ಮತ್ತು ಇನ್ನೊಂದು ಏನಂತ ಹೇಳಿದರೆ, ರ್ಯಾಂಡಮ್ ಆಗಿ ಒಮ್ಮೆ ಡ್ರಾ ಆಗುವ ಮುಂಚೆ ಬೇಕಾದ್ರೆ ಚೆಕ್ ಮಾಡಿಕೊಳ್ಳಿ, ಅವರು ನಂಬರು ಇದೆಯಾ, ಎಲ್ಲವೂ ಇದೆಯಾ ಅನ್ನೋದನ್ನು ಒಮ್ಮೆ ಚೆಕ್ ಮಾಡಿಕೊಳ್ಳಿ.
ಹೌದು, ಚೆಕ್ ಮಾಡ್ಬೋದು. ಹೌದು
ಬೇರೆ ಬೇರೆ ನಂಬರ್ ಹಾಕಿದ್ದಾರೆ ಅಥವಾ ಒಂದೇ ಸಂಖ್ಯೆ ಹಾಕಿದ್ದಾರೆ, ಕೆಲವು ಡೌಟ್ ಇರ್ತದೆ ಅಲ್ವಾ?
ಹೌದು ಸರ್, ಹೌದು ಇರ್ತಾರೆ, ಹೌದು ಇರ್ತದೆ.
ಕಾಮನ್ ಆಗಿ ಜನರಿಗೆ ಇರೋ ಡೌಟ್ಸ್ ಇದೆಲ್ಲ.
ಹಾಂ,
ಸೊ ಅದಕ್ಕೆ ಅವರು ಬಂದು ಚೆಕ್ ಮಾಡ್ಕೊಳ್ಬೋದು ಅವ್ರದ್ದು.
ಚೆಕ್ ಮಾಡ್ಕೊಳ್ಬೋದು ಇದನ್ನೆಲ್ಲ.
ಏನು ಪ್ರಾಬ್ಲಮ್ ಇಲ್ಲ ಸರ್. ನಮಗೆ ಇದರಲ್ಲಿ ಯಾವ ಥರ ಸ್ಕ್ಯಾಮು ಇಲ್ಲ, ಏನೂ ಇಲ್ಲ. ಸೊ ನನಗೆ ಏನಂದರೆ ಈ ಇಷ್ಟು ನಾನು ಈಗ ಇಟ್ಟಿರುವ ಟಿಕೆಟ್ ಅದೊಂದು ನನಗೆ ಸೇಲ್ ಆದರೆ ಸಾಕು. ನಾನು ಜಾಸ್ತಿ ಟಿಕೆಟ್ ಮಾಡಲಿಕ್ಕೆ ಹೋಗೋದಿಲ್ಲ ಇವಾಗ. ಬೇರೆ ನನಗೆ ಬೇರೆ ಯಾವುದೇ ಉದ್ದೇಶ ಇಲ್ಲ.
ಈಗ ಕೆಲವರಿಗೆ ಡೌಟ್ ಉಂಟು, ಅಂದರೆ ನೀವು ಸೇಲ್ ಆಗದ ಟಿಕೆಟನ್ನು ನಂಬರನ್ನು ಹಾಕ್ತೀರಾ ಅಂತ, ಅದು ಹೇಗೆ?
ಇಲ್ಲ ಸರ್, ಹಾಕೋದಿಲ್ಲ. ಇಲ್ಲ, ಅದನ್ನು ನಾವು ಸಪ್ರೇಟ್ ಅಲ್ಲೇ ತೆಗೆದಿಡ್ತೇವೆ ಯಾರಿಗೆ ಬೇಕಾದರೂ.
ಅದರದ್ದು ಈಗ ನಿಮಗೆ ದುಡ್ಡು ಕೊಡದವರು ಇರ್ತಾರೆ, ಆಮೇಲೆ ಸೇಲ್ ಆಗದ ಟಿಕೆಟ್ ಇರ್ತವೆ, ಅದು ಎರಡನ್ನು ಯಾವ ಥರ ಮೇಂಟೈನ್ ಮಾಡ್ತೀರಾ ಅಲ್ಲಿ?
ಹೌದು ಹೌದು. ಅಂದರೆ ಅದನ್ನು ಎರಡನ್ನು ನಾವು ಅಲ್ಲೇ ಡ್ರಾ ಬಾಕ್ಸಿದ್ದು ಪಕ್ಕದಲ್ಲೇ ನಾವು ಇಟ್ಟಿರ್ತೇವೆ. ಯಾರಿಗೆ ಬೇಕಾದರೂ ಬಂದು ಚೆಕ್ ಮಾಡ್ಬೋದು. ಸೊ ಅದರಲ್ಲಿ ಹೆಸರು ಯಾವುದು ಬರೆದು ಇಡೋದಿಲ್ಲ. ಸೊ ಸಪ್ರೇಟಾಗಿ ಹೊರಗಡೆನೇ ಇರುತ್ತೆ.
ಡ್ರಾ ಬಾಕ್ಸಿಂದ ಹೊರಗಡೆ ಇರ್ತದೆ, ದುಡ್ಡು ಕೊಡದವರು ಮತ್ತು ಈ ಸೇಲ್ ಆಗದ ಟಿಕೆಟ್ಗಳು ಹೊರಗಡೆ ಇರ್ತವೆ.
ಈ ಸೇಲ್ ಆಗದ ಟಿಕೆಟು ಹೊರಗಡೆ ಇರುತ್ತೆ,
ಏನು ಸೇಲ್ ಆಗಿದೆ, ದುಡ್ಡು ಕೊಟ್ಟಿದ್ದಾರೆ, ಅಷ್ಟು ಟಿಕೆಟ್ಗಳು ಮಾತ್ರ ಅಲ್ಲಿ ಇರ್ತದೆ, ಕರೆಕ್ಟಾ?
ಅಷ್ಟೇ ಮಾತ್ರ ಆಗೋದು. ಹೌದು ಹೌದು ಸರ್, ಹೌದು.
ಓಕೆ. ಈಗ ನೀವು ಕೂಡ ಈ ಒಂದು 2 ಎಕರೆ ಜಾಗವನ್ನು 200 ರೂಪಾಯಿಗೆ ನೀವು ಗೆಲ್ಬೋದು. ಹಾಗಾಗಿ ಯಾರೆಲ್ಲ ಇದುವರೆಗೆ ಖರೀದಿ ಮಾಡಲಿಲ್ವೋ ಅವರೆಲ್ಲ ಖರೀದಿ ಮಾಡಿ ಒಂದು ನಿಮ್ಮ ಅದೃಷ್ಟವನ್ನು ಪರೀಕ್ಷಿಸಿಕೊಳ್ಳಿ. ಜೊತೆಗೆ ಅದಕ್ಕಿಂತೆಲ್ಲ ಮುಖ್ಯವಾಗಿ ಈ ಸೋತ ಕುಟುಂಬಕ್ಕೆ ಒಂದು ಸಹಾಯ ಹಸ್ತವನ್ನು ನೀಡಿ, ಇದರಿಂದ ಅವರ ಬದುಕಲ್ಲಿ ಏನಾದರೂ ಒಂದು ಬದಲಾವಣೆ ಆಗುತ್ತೆ, ಬದುಕಲಿಕ್ಕೆ ಸಾಧ್ಯ ಆಗುತ್ತೆ ಈ ಕುಟುಂಬಕ್ಕೆ. ಹಾಗೆಯೇ ಏನಾದರೂ ಗೆದ್ದರೆ ಅದು ನಿಮ್ಮ ಅದೃಷ್ಟ, ಯಾರು ಗೆದ್ದಿರ್ತೀರಿ ಅವರ ಅದೃಷ್ಟನೂ ಆಗ್ಬೋದು. ತುಂಬ ಜನ ಅದೇ ನಾನು ಆಗಲೇ ಹೇಳಿದೆ, ಈ ಥರ ಸಹಾಯಕ್ಕೆ ಕೊಡ್ತಾ ಇದ್ದಾರೆ, ತುಂಬ ಜನ ಸಹಾಯವನ್ನು ಮಾಡ್ತಾಯಿದ್ದಾರೆ, ದುಡ್ಡು ಕೊಡದೆ ಅಂದರೆ ಟಿಕೆಟನ್ನು ತೆಗೆದುಕೊಳ್ಳದೆ ಅವರಿಗೆ ಸಹಾಯವನ್ನು ಮಾಡಿದವರೆಲ್ಲರಿಗೂ ಕೂಡ ನಮ್ಮ ಚಾನಲ್ ಪರವಾಗಿ ಅಂಥ ಹೃದಯ ವೈಶಾಲ್ಯತೆ ಇರುವಂಥ ಎಲ್ಲ ಜನರಿಗೆ ನಾವು ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಜೊತೆಗೆ ಅಂಥವರಿಗೆ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
Thank you.
ಅವರು ನಿಮಗೆ ಸಹಾಯ ಮಾಡಿರುವ ಜನರು ಟಿಕೆಟ್ ತಗೊಳ್ಳದೆ ನಿಮಗೆ ಸಹಾಯವನ್ನು ಮಾಡಿದ್ದಾರೆ ಕೆಲವರು.
ಟಿಕೆಟ್ ತಗೊಳ್ಳೋದು ಒಂದು ಸ್ವಲ್ಪ ಜನ ಸಹಾಯ ಮಾಡಿದ್ದಾರೆ, ಒಂದು 1000 ರುಪೀಸ್ 2000 ರುಪೀಸ್ ಹಾಗೆ ನಮಗೆ ತುಂಬ ಜನ ನಮಗೆ ಹಾಕಿಕೊಟ್ಟಿದ್ದಾರೆ.
ಹ್ಞೂ
ತುಂಬ ಅಂದರೆ ಒಂದು 10-20 ಜನ ಎಲ್ಲ ನಮಗೆ ಅಷ್ಟು ಹಾಕಿಕೊಟ್ಟಿದ್ದಾರೆ, ಅದಕ್ಕಿಂತ ಜಾಸ್ತಿ ಏನಿಲ್ಲ.
ಹ್ಞೂ ಅವರು ಟಿಕೆಟ್ ತಗೊಳ್ಳಿಲ್ಲ. ಹ್ಞೂ ಹ್ಞೂ
ಹೌದೌದು, ಇಲ್ಲ ಟಿಕೆಟ್ ತಗೊಂಡಿಲ್ಲ ಅವರು. ನಾನು ಕೇಳಿದಾಗೆ ಅವರು ಟಿಕೆಟ್ ಬೇಡ ಅಂತ ಹೇಳಿದ್ದಾರೆ.
ಹ್ಞೂ
ಸೊ ಆದರೂ ನಾನು ಟಿಕೆಟ್ ಕಳಿಸ್ಕೊಟ್ಟಿದ್ದೇನೆ ಅವರಿಗೆ, ಎಲ್ಲರಿಗೂ ನಾನು ಟಿಕೆಟ್ ಕಳಿಸಿದ್ದೇನೆ, ಎಲ್ಲರಿಗೂ ಕಳಿಸಿದ್ದೇನೆ.
ಹ್ಞೂ ಹ್ಞೂ ಎಲ್ಲರಿಗೂ ಕಳಿಸಿಕೊಟ್ಟಿದ್ದೀರಿ.
ಮತ್ತು ಡೈರೆಕ್ಟಾಗಿ ಅಂದರೆ ನೀವು ಅದರಲ್ಲಿ ಸ್ಕ್ಯಾನರ್ ಕೊಟ್ಟಿದ್ದೀರಲ್ಲ, ಸೊ ಅದರಲ್ಲಿ ಕೆಲವರೆಲ್ಲ ದುಡ್ಡು ಹಾಕಿದ್ದಾರೆ, ಒಂದಷ್ಟು ಜನ ದುಡ್ಡು ಹಾಕಿದ್ದಾರೆ, ಒಂದು 500 1000 ಅಂತ ಹೇಳಿಕೊಂಡೆಲ್ಲ ಹಾಕಿದ್ದಾರೆ.
ಹೌದು, ಸ್ಕ್ಯಾನರಿಗೆ ದುಡ್ಡು. ಹ್ಞೂ
ಸೊ ಅಂದರೆ ಅವ್ರ Contact number ಯಾವುದೂ ಇಲ್ಲ ನಮಗೆ, ಅದು ಏನು ಮಾಡಲಿಕ್ಕೆ ಆಗೋದಿಲ್ಲ. ಸೊ ಅಂಥವರಿಗೆ ನನ್ನ ತುಂಬ ಧನ್ಯವಾದಗಳು. ಏನು ಬೇರೆ ನನಗೆ ಹೇಳಲಿಕ್ಕೆ ಏನು ಗೊತ್ತಿಲ್ಲ.
ಓಕೆ, ಹೀಗೆ ಈ ಒಂದು ವಿಚಾರದಲ್ಲಿ ಅವರಿಗೆ ನಾವು ಸಪೋರ್ಟ್ ಮಾಡುವ, ಅವರಿಗೆ ಆದಷ್ಟು ಬೇಗ ಅವರು ಈ ಒಂದು ಕಷ್ಟದಿಂದ ಪಾರಾಗಿ ಬರಲಿ. ಹಾಗೆಯೇ ಲಕ್ಕಿ ಕೂಪನ್ ಇನ್ನೂ ಸುಮಾರು ಉಳಿದಿದೆ, ಆದಷ್ಟು ಸೇಲ್ ಆಗಲಿ.
ಹೌದು ಸರ್,
ಉಳಿದಿರುವ ಆ ಒಂದು ಲಕ್ಕಿ ಕೂಪನ್ ಸೇಲ್ ಆಗುವ ಮೂಲಕ ಅವರು ಅವರ ಏನು ಡ್ರಾ ದಿನಾಂಕ ಇನ್ನೊಂದು ತಿಂಗಳಷ್ಟೇ ಇದೆ, ಮಾರ್ಚ್ ಎಂಡಿಗೆ, ಮಾರ್ಚ್ 30, ಮಾರ್ಚ್ 30ಕ್ಕೆ ಡ್ರಾ.
ಹೌದು. ಮಾರ್ಚ್ 30.
ಕಲ್ಲುಗುಂಡಿಯ ಅಂದರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನ Sampaje ಗ್ರಾಮದ ಕೆನರಾ ಬ್ಯಾಂಕಿನ ಮುಂಭಾಗದಲ್ಲಿ ಡ್ರಾ ಆಗುತ್ತೆ. ಅದು ನೇರ ಪ್ರಸಾರದಲ್ಲಿ ನಾವೇ ಇರ್ತೇವೆ, ಹಾಗಾಗಿ ನೇರ ಪ್ರಸಾರವನ್ನು ಕೂಡ ವೀಕ್ಷಣೆ ಮಾಡ್ಬೋದು ಅವತ್ತು. ಜೊತೆಗೆ ಆದಷ್ಟು ಅಲ್ಲಿ ತನಕ ಈ ಟಿಕೆಟನ್ನು ಆದಷ್ಟು ಬೇಗ ಸೇಲ್ ಮಾಡಿ ಯಾರಾದರೂ ಮಾರಾಟ ಮಾಡಲಿಕ್ಕೆ ಅವರಿಗೆ ಸಹಾಯ ಮಾಡೋದಿದ್ರೆ ಅದನ್ನು ಕೂಡ ಮಾಡ್ಬೋದಾ?
ಮಾಡ್ಬೋದು ಸರ್.
ಯಾರಾದರೂ ನಿಮ್ಮ ಕೈಯಲ್ಲಿ ಬುಕ್ ತಗೊಂಡು ಸೇಲ್ ಮಾಡಿ ಕೊಡ್ಬೋದಾ?
ಶೂರ್. ಹಾಂ, ಕೊಡ್ಬೋದು ಸರ್.
ಖಂಡಿತವಾಗಿಯೂ ಇವರ ಕಡೆಯಿಂದ ಬುಕ್ಕನ್ನು ತಗೊಂಡು ದಯವಿಟ್ಟು ಅವರಿಗೆ ದುಡ್ಡನ್ನು ವಾಪಸ್ ಕೊಡಿ. ಅಂತಂದರೆ ತಗೊಂಡು ಮತ್ತೆ ಕಷ್ಟಗಳು ಆಗೋದು ಬೇಡ. ದಯವಿಟ್ಟು ಜೆನ್ಯೂನ್ ಆಗಿ ಈ ಕುಟುಂಬಕ್ಕೊಂದು ಸಹಾಯ ಮಾಡುವವರಿದ್ದರೆ ಮುಂದಕ್ಕೆ ಬನ್ನಿ ಅಂತ ನಾನು ಈ ಮೂಲಕ ಹೇಳ್ತೇನೆ. ಜೊತೆಗೆ ನಿಮಗೇನಾದ್ರು ಮನವಿ ಮಾಡಿಕೊಳ್ಳಿಕ್ಕಿದ್ರೆ ಮಾಡ್ಬೋದು, ಏನಿಲ್ಲ.
ಏನಿಲ್ಲ.
ಓಕೆ, ಈ ಕಾರ್ಯಕ್ರಮನ ಇಲ್ಲಿ ಮುಗಿಸ್ತಿದ್ದೇನೆ. ಧನ್ಯವಾದಗಳು, ನಮಸ್ಕಾರ.